ಈ ಮನೆಯನ್ನ 75 ಲಕ್ಷದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅನ್ನೋದು ಗೊತ್ತಾದಾಗಲೇ ನನಗನ್ಸಿದ್ದು ಇದು ನಿಜವಾಗಿಯೂ ವರ್ತ್ ಇದೆ ಅಂತ ಅನ್ನಿಸ್ತು.
ಸೊ ಇದು ಬಂದ್ಬಿಟ್ಟು ಸಿಂಪಲ್ ಆಗಿ ಒಂದು ಟೈಲ್ಸ್ ಹಾಕೋದಕ್ಕೆ ಒಂದು 40,000 to 45,000 ಖರ್ಚಾಗುತ್ತೆ ಅಂದ್ರೆ ಇದು ಈ ಏರಿಯಾಗೆ ನಾನು ಮಾಡಿರೋದಕ್ಕೆ ಇದಕ್ಕೆ ಬರೀ 15,000 ಆಗಿದೆ.
ಓಕೆ ಓಕೆ. ಡೈನಿಂಗ್ ಟೇಬಲ್ ಅಂತ ಹೇಳಿದ್ರೆ ನಾವೆಲ್ಲ ಸಪ್ರೇಟ್ ಆಗಿ ಮಾಡ್ತೀವಿ, ಆದರೆ ಇವರು ಕಿಚನ್ ಅಟ್ಯಾಚ್ ಆಗಿನೇ ಇದನ್ನ S ಡೈನಿಂಗ್ ಟೇಬಲ್ ತರ ಮಾಡಿದ್ದಾರೆ.
Breakfast counter cum dining table ತರ ಮಾಡಿದ್ವಿ
ಈಗ ನೀವು ಮಾಡುವಂಥ ಬಿಲ್ಡಿಂಗ್ಗಳೆಲ್ಲ ವಾಸ್ತು ಪ್ರಕಾರವಾಗಿಯೇ ಮಾಡ್ತೀರಾ?
ಸರ್. 100% ವಾಸ್ತು ಪ್ರಕಾರವಾಗಿ ನಾವು ಪ್ಲಾನ್ ಮಾಡೋದು ಸರ್.
ಓಕೆ, ಎಸ್.
ನೀವು ನೋಡ್ಬೋದು. ಸೊ ಬೇಸ್ ಯೂನಿಟ್ ಎಲ್ಲ ಮಾಡಿರೋದು, ಎಲ್ಲ ಪ್ಲಾನಿಂಗ್ ಆಗ್ಬೋದು, ಎಲ್ಲ ನಮ್ಮ ಕಡೆಯಿಂದ ಮಾಡಿರೋದು.
ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ ಸರ್.
ಹೌದು ಸರ್, ಹೌದು.
ನಿಮ್ ಇಲ್ಲಿ ಬಂದಿದ ತಕ್ಷಣ ಎಂಟ್ರಿಲೇ ದೇವ್ರು ಕಾಣಿಸುತ್ತೆ, ದೇವ್ರ ಮನೆ ಕಾಣಿಸುತ್ತೆ.
ಪ್ಯಾಕೇಜಸ್ ಬಂದ್ಬಿಟ್ಟು ನಿಮಗೆ ಬೇಸಿಕ್, ಮೀಡಿಯಂ, ಪ್ರೀಮಿಯಂ ಅಂತ ಇದೆ. 3 ಪ್ಯಾಕೇಜ್ ಇಟ್ಟಿದ್ದೀವಿ.
ಹಾ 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 ಓಕೆ.
ಆ 3 ಪ್ಯಾಕೇಜ್ ಜೊತೆಗೆ ಅವರಿಗೆ ಪರ್ಟಿಕ್ಯುಲರ್ ಆಗಿ ಮಾಡಿಫೈ ಮಾಡಬೇಕಾಗುತ್ತೆ.
Build Master is the one of the one stop solution for all your construction.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ನೋಡಿ ವೀಕ್ಷಕರೇ, ನನ್ನ ಹಿಂದೆ 75 ಲಕ್ಷದಲ್ಲಿ ನಿರ್ಮಾಣ ಆಗಿರುವಂಥ ಒಂದು ಸುಂದರವಾದ ಮನೆ ಇದೆ. ನೀವೇನು ವಿಜುವಲ್ಸಲ್ಲಿ ನೋಡ್ತಾ ಇದ್ದೀರಾ, ಅದೇ ಮನೆಯ ಮುಂಭಾಗದಲ್ಲಿದ್ದೀನಿ ಈಗ ನಾನು. ಸೊ ಈ ಮನೆಯನ್ನು 75 ಲಕ್ಷದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅನ್ನೋದು ಗೊತ್ತಾದಾಗಲೇ ನನಗನ್ಸಿದ್ದು ಇದು ನಿಜವಾಗಿಯೂ ವರ್ತ್ ಇದೆ ಅಂತ ಅನ್ನಿಸ್ತು. ಹಾಗಾಗಿ ಯಾರಾದರೂ ಮನೆ ಕಟ್ಟುವ ಪ್ಲ್ಯಾನಲ್ಲಿ ಇದ್ದರೆ, ನನಗೊಬ್ರು ಒಳ್ಳೆಯ ಕನ್ಸ್ಟ್ರಕ್ಷನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಬೇಕು ಅನ್ನೋರು ಇದ್ದರೆ ಇವತ್ತಿನ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೆ Build Masters Construction ಕಂಪನಿಯ ಪರಿಚಯವನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಚಂದ್ರಕಾಂತ್ ಅಂತ ಹೇಳಿ ಮ್ಯಾನೇಜಿಂಗ್ ಡೈರೆಕ್ಟರ್ ಇಲ್ಲೇ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ನಿಜವಾಗಿಯೂ ಖುಷಿ ಆಯಿತು. ಈಗ ಸದ್ಯಕ್ಕೆ ನಾವು KR Puram ಒಳಗಡೆ ಇದ್ದೀವಲ್ಲ?
ಹೌದು ಸರ್, ಮೇಡಳ್ಳಿ. ಹೌದು ಸರ್, ಮೇಡಳ್ಳಿ ಅಂತ ಹೇಳ್ಬಿಟ್ಟು.
ಎಸ್, ಮೇಡ್ರಳ್ಳಿ.
ಹೌದು
ಎಸ್ ಎಸ್ ಎಸ್, ಖಂಡಿತ. ನನ್ನ ಹಿಂದೆ ಈ ಮನೆ ಇದೆ, ಇದನ್ನು ಕಂಪ್ಲೀಟಾಗಿ ಬಿಲ್ಡ್ ಮಾಡಿದ್ದು ನೀವು.
ಹೌದು ಸರ್,
ಈ ಒಂದು ಕಂಪ್ಲೀಟ್ ಬಿಲ್ಡಿಂಗ್ನ ಹೋಮ್ ಟೂರನ್ನು ಇವತ್ತು ಮಾಡಬೇಕು ಅಂತಲೇ ಇಲ್ಲಿಗೆ ಬಂದಿದ್ದೀನಿ ಸರ್. ಇದರ ಸಂಪೂರ್ಣ ಮಾಹಿತಿ ನೀವು ನಮಗೆ ಕೊಡಬೇಕು ಸರ್.
ಖಂಡಿತವಾಗಿ. ಶೋರ್ ಸರ್.
ಈಗ ರೋಡನ್ನು ಒಂದು ನೋಡ್ತಾ ಇದ್ರೆ ಅದಕ್ಕಿಂತ ಸ್ವಲ್ಪ ಹೈಟನ್ನು ಮಾಡಿದ್ರೆ ಎಷ್ಟು?
ಹೌದು, 1.5 ಫೀಟ್ ಇದೆ ಸರ್, 1.5 ಫೀಟ್ ಇದೆ
1 ಫೀಟ್ ಇದೆ, 1.5 ಫೀಟ್ ಇದೆ, ಎಷ್ಟು? 1.5 ಫೀಟ್ ಇದೆ. ಯಾಕೆ ಈ ಥರ ಹೈಟ್ ಮಾಡಿನೇ ಬಿಲ್ಡಿಂಗ್ಗಳನ್ನು ಕಟ್ತೀರಾ ಅಂತ?
ಸರ್. ನಾಳೆ ದಿವಸ ಏನಾದರೂ ರೋಡ್ ಲೆವೆಲ್, ಇವಾಗ ರೋಡ್ ಈ ಲೆವೆಲ್ಗಿದೆ ಇವತ್ತು, ನಾಳೆ ದಿವಸ ಏನಾದರೂ ನಿಮಗೆ ರೋಡ್ನ ಹೈಟ್ ಮಾಡ್ತಾರೆ.
ಓಕೆ, ಹಾಂ, ಓಕೆ,
ಹೈಟ್ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ರೋಡ್ ಲೆವೆಲ್ ಜಾಸ್ತಿ ಆದಾಗ ಸೊ ನಿಮಗೆ ವಾಟರ್ ಎಂಟರ್ ಆಗುತ್ತೆ ಮನೆ ಒಳಗಡೆಗೆ.
ಎಸ್ ಎಸ್ ಎಸ್, ಹಾಂ ಹಾಂ, ಎಸ್ ಎಸ್,
ಸೊ ಅದು ಒಂದು ನೆಗೆಟಿವ್ ಆಗುತ್ತೆ. ಮತ್ತೆ ತುಂಬಾ ಹೈಟ್ ಜಾಸ್ತಿ ಮಾಡಿದ್ರು ಕೂಡ ನಿಮಗೆ ಕಾರ್ ಹತ್ತಕ್ಕಾಗೋದಿಲ್ಲ.
ಓಕೆ, ಹೌದು, ಹ್ಞೂ ಹ್ಞೂ, ಹಾಂ,
ಸೊ ಕಾರ್ ಪಾರ್ಕಿಂಗ್ ಮಾಡಿರೋದ್ರಿಂದ ನಮಗೆ ಹೈಟ್ ಜಾಸ್ತಿ ಮಾಡಿದ್ರೆ ನಿಮಗೆ ಕಾರ್ ನೀಟಾಗಿ ಹತ್ತೋದಿಲ್ಲ, ಕಾರ್ಗೆ ಡ್ಯಾಮೇಜ್ ಆಗುತ್ತೆ. ಸೊ ಅದರಿಂದ ನಾವು ತುಂಬಾ ಹೈಟು ಕೊಡಬಾರ್ದು, ಹಂಗಂತ ತುಂಬಾ ಕಮ್ಮಿನೂ ಕೊಡಬಾರ್ದು.
ಹೌದು ಹೌದು, ಓಕೆ Okay,
So it should be between 1 to 1.5 feet
yes sir. ಈಗ ಒಳಗಡೆ ಕಾರ್ ಪಾರ್ಕಿಂಗ್ ಇದೆ, ಮತ್ತೆ ಮೇಲೊಂದು ಓನರ್ ಹೌಸ್ ಇದೆ, ಅದು ಅಂತೂ ತುಂಬಾ ಸೂಪರ್ ಆಗಿದೆ. ಕೆಳಗಡೆ ಒಂದು ಸಿಂಗಲ್ BHK ಇದು ಅಲ್ಲ, 2 BHK, ಅದ್ರ ಮೇಲೆ double BHK, single BHK, triple BHK, ಮತ್ತೆ ಮೇಲ್ಗಡೆ ಒಂದು ರೂಮ್.
sir. ಕೆಳಗಡೆ 2 BHK sir. ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು ಸರ್,
ಇಷ್ಟೆಲ್ಲ 75 ಲಕ್ಷದಲ್ಲಿ ಮಾಡಿ ಕೊಟ್ಟಿದ್ದೀರಾ. ಎಸ್, ನಾನು ಹೇಳೋದಿಷ್ಟೇ, ನಮ್ಮ ವೀಕ್ಷಕರು ಯಾರಾದರೂ ಕನ್ಸ್ಟ್ರಕ್ಷನ್ ಮಾಡಬೇಕು, ಸೊ ಕೇವಲ ಮನೆ ಅಂತಲ್ಲ, ಯಾವುದೇ ವಿಭಾಗದ ಕನ್ಸ್ಟ್ರಕ್ಷನ್ ಇದ್ರೂ ನಿಮಗೆ ಹೇಳ್ಬೋದಲ್ವಾ?
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ ಡೆಫಿನೆಟ್ಲಿ.
ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ ಸರ್.
ಹೌದು ಸರ್, ಶೋರ್ ಸರ್, ಬನ್ನಿ ಸರ್.
ಬನ್ನಿ ಒಳಗಡೆ ಹೋಗೋಣ. ಸೊ ಹೇಗೆ ಹೇಗಿದೆ ಅನ್ನೋದನ್ನು ಕಂಪ್ಲೀಟಾಗಿ ಡೀಟೈಲ್ ಆಗಿ ಇವತ್ತು ತೋರಿಸುವ ಪ್ರಯತ್ನವನ್ನು ಮಾಡೋಣ ಸರ್.
ಶೋರ್ ಸರ್.
ನನಗೆ ಹೊರಗಡೆಯಿಂದ ನೋಡ್ತಿರ್ಬೇಕಾದ್ರೆ ಮತ್ತೆ ಒಂದು ರೌಂಡ್ ಒಳಗಡೆ ಹೋಗಿ ಬಂದೆ, ಓನರ್ ಹೌಸ್ ಅಂತೂ ತುಂಬಾ ಚೆನ್ನಾಗಿದೆ.
ಹಾಂ ಸರ್, ಹಾಂ ಹೌದು ಸರ್,
ಎಲ್ರಿಗೂ ಹೇಳೋದು, ಆ ಮನೆಯನ್ನು ಈಗ ತೋರಿಸ್ತೀನಿ ನೋಡಿ ಒಳಗಡೆ.
ಹೌದು
ಮತ್ತೆ ಕನ್ಸ್ಟ್ರಕ್ಷನ್ ಏನ್ ಮಾಡಿದಿರ, ಇದು ಸಿಕ್ಕಾಪಟ್ಟೆ ಕ್ವಾಲಿಟಿ ಆಗಿದೆ ಅಂತ ಅನ್ಸುತ್ತೆ. ಸರ್, ಎಷ್ಟು ವರ್ಷದಿಂದ ಕೆಲಸವನ್ನು ಮಾಡ್ತಾ ಇದ್ದೀರಾ?
ಹೌದು ಸರ್, ಹೌದು ಸರ್. ನಾನು 7 ವರ್ಷದಿಂದ ಇದ್ದೀನಿ ಸರ್.
ಹಾಂ,
ಮುಂಚೆ 8 ವರ್ಷ ನಾನು ಕನ್ಸ್ಟ್ರಕ್ಷನ್ ಕಂಪ್ನಿಯಲ್ಲಿ ವರ್ಕ್ ಮಾಡಿದ್ದೀನಿ as a project manager.
okay okay,
So ಅದಾದ್ಮೇಲಿಂದ 8 ವರ್ಷದಿಂದ ನಾನೇ ಓನ್ ಕಂಪ್ನಿ ಇಟ್ಬಿಟ್ಟು ಸೊ ಈ ಥರ ವರ್ಕ್ ಮಾಡ್ತಿದ್ದೀವಿ. ಸೊ ಇಷ್ಟು ದಿನ ನಾವು ಪಬ್ಲಿಸಿಟಿ ಮಾಡಿರಲಿಲ್ಲ.
yes yes yes,
ಅದೇ ನಿಮ್ಮ ನೋಡ್ಬಿಟ್ಮೇಲೆ ನಾವು ಡೆಫಿನೆಟ್ ಆಗಿ ಮಾಡಬೇಕು ಮಾರ್ಕೆಟಿಂಗ್ ಅಂತ ಹೇಳ್ಬಿಟ್ಟು ಸೊ ನಿಮ್ಮ ಹತ್ರ ಬಂದಿದ್ದು.
ಹಾಂ ಹಾಂ, ಎಸ್ ಎಸ್.
ಇದೆ.
ಹೆಗ್ಗದ್ದೆಯಲ್ಲಿ ನಾನು ಅನೇಕ ವಿಡಿಯೋಸ್ಗಳನ್ನು ತೋರಿಸಿದ್ದೀನಿ, ಆದರೆ ಸ್ಪೆಷಲಿ ಇಷ್ಟ ಆಗಿರುವಂಥ ಮನೆ ಇದು. ಮತ್ತು ಚಂದ್ರಕಾಂತ್ ಅವರು ತುಂಬ ಇಷ್ಟ ಆದರು, ಹಾಗಾಗಿ ಅವರ ಒಂದು ಪ್ರಾಜೆಕ್ಟನ್ನು ತೋರಿಸೋಣ ಅಂತಾನೆ ಇವತ್ತು KR Puram ಇಲ್ಲಿ ಬಂದಿರೋದು.
ಹಾಂ ಸರ್, ಹಾಂ
ಸರ್, ಇದರ ಒಟ್ಟು ವಿಸ್ತೀರ್ಣ ಎಷ್ಟು ಈ ಮನೆಯದು, ಮತ್ತು ಇಲ್ಲಿ ಪಾರ್ಕಿಂಗ್ ಸ್ಪೇಸು, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ?
ಸರ್, ಈ ಸೈಟ್ ಬಂದ್ಬಿಟ್ಟು 40 by 37 East facing road ಇದೆ.
okay ಓಕೆ ಓಕೆ, ಹಾಂ ಹಾಂ, Yes,
ಸೊ 25 ಫೀಟ್ ರೋಡ್ ಇದೆ ಮುಂದ್ಗಡೆ. ಸೊ ಕೆಳಗಡೆ ಬಂದ್ಬಿಟ್ಟು 2 BHK, ಮೇಲೆ ಒಂದು 3 BHK for owner. So ಮತ್ತೆ ಅದ್ರ ಮೇಲೆ ಸೆಕೆಂಡ್ ಫ್ಲೋರ್ ಅಲ್ಲಿ ಒಂದು 2 BHK, ಒಂದು 1 BHK for rented purpose.
okay, ಎಸ್ ಎಸ್,
ಮತ್ತೆ ಟೆರೆಸ್ ಅಲ್ಲಿ 1 BHK owner ಬೇಕು ಅಂತ ಎಕ್ಸ್ಟ್ರಾ ಮಾಡ್ಕೊಂಡಿದ್ದಾರೆ ಸರ್.
ಹಾಂ ಹಾಂ. ಈಗ ಇದು ಈಗ ಒಂದು 2 ಕಾರ್ ನಿಲ್ಲಿಸ್ಬೋದಲ್ಲ ಸರ್? 2-3 ಕಾರ್ ಓಕೆ.
ಸರ್, ಇಲ್ಲಿ 2 ಕಾರ್ ನಿಲ್ಸ್ಬಿಟ್ಟು ಮಿನಿಮಮ್ ಒಂದು 6 ರಿಂದ 7 ಬೈಕ್ ನಿಲ್ಸ್ಬೋದು ಸರ್.
ಓಹೋ, 6ರಿಂದ 7 ಬೈಕನ್ನು ನಿಲ್ಲಿಸ್ಬೋದು. ಅಲ್ಲಿ ಸಿಲಿಂಡ್ರು ಇಡೋದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಿದರೆ.
ಹೌದು ಸರ್.
ಇದೇನು ಸರ್ ಇದು ಈ ಕಡೆ?
ಸರ್, ಅದು water softener sir.
Okay okay, clean ಆಗುತ್ತಾ ಅದು?
ಹೌದು, ಹಾಂ ಸರ್. ನಿಮಗೆ ಹಾರ್ಡ್ನೆಸ್ ನಾವು ವಾಟರ್ನ ರೆಡ್ಯೂಸ್ ಮಾಡೋದಕ್ಕೆ ಅದು ಯೂಸ್ ಮಾಡ್ತೀವಿ.
ಹಾಂ, ಇದನ್ನ ಯೂಸ್.
ಅದು ಯೂಸ್ ಮಾಡೋದ್ರಿಂದ ಅಡ್ವಾಂಟೇಜ್ ಏನಂದ್ರೆ ನಿಮಗೆ ಟ್ಯಾಪ್ಸ್ ಎಲ್ಲ ರಸ್ಟ್ ಆಗೋದು, ಸಿಪಿ ಫಿಟ್ಟಿಂಗ್ಸ್ ಎಲ್ಲ ನಿಮಗೆ ಚೆನ್ನಾಗಿ ಲೈಫ್ ಬರುತ್ತೆ.
ಹಾಂ, ಓ, ಪ್ರತಿ ಮನೆಗೂ ಅದಿದ್ರೆ ತುಂಬ ಚೆನ್ನಾಗಿರುತ್ತಲ್ಲ?
ಹಾಂ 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 ಮತ್ತೆ ಏರ್ ಫಾಲ್ ಎಲ್ಲ ಅವಾಯ್ಡ್ ಕಮ್ಮಿ ಆಗುತ್ತೆ.
ಹಾಂ ಹಾಂ, ಓಕೆ, ಓಹೋ, ಎಸ್ ಸರ್, ಹಾಂ ಹಾಂ ಹಾಂ, ಎಸ್ ಸರ್.
ಸೊ ಅದೆಲ್ಲ ನಿಮ್ಗೆ ಅಡ್ವಾಂಟೇಜ್ ಸಾಫ್ಟ್ನರ್ ಹಾಕೋದ್ರಿಂದ. ಹಾಂ ಸರ್, ಹಾಂ ಸರ್, ಬನ್ನಿ.
ಬನ್ನಿ ಒಳಗಡೆ ಹೋಗೋಣ ಸರ್.
ಹಾಂ
ಇದಕ್ಕೆ ಸಂಪು ಇದು ಎಲ್ಲಿದೆ?
ಸರ್, ಸಂಪ್ ಇದೆ ಸರ್.
ಹಾಂ, ಇದು ಓಕೆ.
ಸಂಪು 10,000 ಲೀಟರ್ ಕೊಟ್ಟಿದ್ದೀವಿ. ಸೊ ಅದು ಬೋರ್ವೆಲ್
ಹಾಂ ಹಾಂ ಹಾಂ. ಈಗ ಮನೆಗೆ ಬೋರ್ ಹಾಕ್ಸ್ಬೇಕು ಈ ಥರ ಇದ್ರೂ ನೀವು ಸಹಾಯ ಮಾಡ್ತೀರಾ ಹೇಗೆ?
ಡೆಫಿನೆಟ್ ಆಗಿ ಸರ್, ಡೆಫಿನೆಟ್ ಆಗಿ borewell ಎಲ್ಲ, ಬೋರ್ವೆಲ್ ಆಗ್ಬೋದು, ಪ್ಲಾನ್ ಅಪ್ರೂವಲ್ ಆಗ್ಬೋದು, ನಿಮ್ಗೆ ಎನಿ BBMP ಆಗ್ಬೋದು, BESCOM ಆಗ್ಬೋದು, ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ಕೊಡ್ತೀವಿ sir.
Okay okay, ಹ್ಞೂ, okay okay, yes sir, yes sir. ಬನ್ನಿ ಸರ್.
ಹಾಂ ಸರ್,
ಇದು ರೆಂಟೆಡ್ ಹೌಸ್ ಅಲ್ಲ?
ಇದು ರೆಂಟೆಡ್ ಹೌಸ್ ಸರ್.
ಓಕೆ,
ಇದು ಒಂದೇಯಿಂದ ಮಾಡಿರುವಂಥ door with frame sir.
ಹಾಂ ಹಾಂ, Okay. ಇದಕ್ಕೀಗ ಎಷ್ಟಾಗುತ್ತೆ, ಏನು, ಈ ಥರದ್ದು ಹಾಕ್ಬೋದಾ, ಈ ಥರದ್ದು ಹಾಕೋದು ಬೇಡ, ಇದೆಲ್ಲ ನೀವು ಅಂದ್ರೆ ಕಸ್ಟಮರ್ನ ಸೇವ್ ಮಾಡೋ ಪ್ರಯತ್ನ ಮಾಡ್ತೀರಾ ಹೇಗೆ?
ಸರ್, ಡೆಫಿನೆಟ್ ಆಗಿ ಹೇಳೇ ಹೇಳ್ತೀವಿ ಸರ್.
ಹಾಂ, ಓಕೆ,
ನಮ್ಮ ಸ್ಕೋಪಲ್ಲಿ ಏನಿದೆ ಅದನ್ನ ನಾನು ಡೆಫಿನೆಟ್ ಆಗಿ ಅವ್ರು ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ಸಫಿಷಿಯಂಟ್ ಅಂತ ಕೂಡ ಹೇಳ್ತೀನಿ.
ಹಾಂ, ಓಕೆ,
ಅದಾದ್ಮೇಲೆ ಅವ್ರು ನಮ್ಗೆ ಇನ್ನೂ ಚೆನ್ನಾಗಿ ಬೇಕು, ಇನ್ನೂ ಹೈ ಎಂಡ್ ಹೋಗ್ತೀನಿ ಅಂದ್ರೆ ಹೋಗ್ಬೋದು.
ಹ್ಞೂ,
ಇಲ್ಲಾಂದ್ರೆ ಕಮ್ಮಿ ಮಾಡಿ ಅಂತಂದ್ರೆ ಕಮ್ಮಿ ಮಾಡೋದಕ್ಕೂ ನನ್ನ ಹತ್ರ ಆಪ್ಷನ್ಸ್ ಇದೆ. ನಾನು ಬೇಕಾದ್ರೆ ಅದನ್ನು ನಾನು ಹೇಳ್ಕೊಡ್ತೀನಿ, ಬೇಕಾ ತೊಂದರೆ ಇಲ್ಲ.
ವಾ, ಸೂಪರ್ ಸೂಪರ್ ಸರ್.
ಹಾಂ ಸರ್,
ಇದು ಬೇಕು, ಯಾಕಂದ್ರೆ ಪ್ರತಿ ಸ್ಟೇಜಲ್ಲೂ ಯಾರು ಕಸ್ಟಮರ್ನ ಸೇವ್ ಮಾಡ್ತಾರೆ ಅವರು ನಿಜವಾಗಿಯೂ ನಮಗೆ ಪ್ರಾಮಾಣಿಕವಾದ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಅರ್ಥ.
ಹೌದು ಸರ್, ಹೌದು ಸರ್, ಹೌದು.
ಸೊ ಅದು ನಿಮ್ಮಿಂದ ಆಗ್ತಿದೆ ಅನ್ನೋದು ಕೇಳಿ ನಿಜವಾಗ್ಲೂ ಖುಷಿ ಆಯ್ತು.
Sure sir, sure sir.
ಬನ್ನಿ.
ಮತ್ತೆ ಇನ್ನೊಂದು ಹೇಳ್ತೀನಿ, ನಿಮ್ಗೆ ಎಲ್ಲಾ ಕಡೆ ನೋಡ್ಬೋದು, ಮೈನ್ ಡೋರ್ ಹತ್ರ ಟೈಲ್ಸ್ ಹಾಕಿರ್ತಾರೆ, ಟೈಲ್ಸ್ ಹಾಕ್ತಾರೆ, ಮಾರ್ಬಲ್ ಹಾಕ್ತಾರೆ.
ಹಾಂ ಹಾಂ, ಹೌದು, ಎಸ್, ನಾನು ಕೂಡ ಸುಮಾರು ಮನೆ ನೋಡಿದ್ದೆ.
ಇದೆಲ್ಲ ಕಾಸ್ಟ್ಲಿ ಆಗುತ್ತೆ.
ಹಾಂ, ಓಕೆ
ಹೌದು ಹೌದು, ತುಂಬಾ ಕಾಸ್ಟ್ಲಿ ಆಗುತ್ತೆ. ಇದು ಬಂದ್ಬಿಟ್ಟು ನೋಡಿ, only texture painting.
Okay, ಎಷ್ಟು ಚೆನ್ನಾಗಿದೆ.
Texture painting ಅಲ್ಲೇ ನಿಮಗೆ ಆಲ್ಮೋಸ್ಟ್ ಒಂದು ಒಳ್ಳೆ ವ್ಯೂ ಬರುತ್ತೆ ಇದರಿಂದ.
ಹಾಂ ಹಾಂ,
ಸೊ ಇದು ಬಂದ್ಬಿಟ್ಟು ಸಿಂಪಲ್ ಆಗಿ ಒಂದು ಟೈಲ್ಸ್ ಹಾಕೋದಕ್ಕೆ ಒಂದು 40,000 to 45,000 ಖರ್ಚಾಗುತ್ತೆ ಅಂದ್ರೆ ಇದು ಈ ಏರಿಯಾಗೆ ನಾನು ಮಾಡಿರೋದಕ್ಕೆ ಇದಕ್ಕೆ ಬರೀ 15,000ಕ್ಕೆ ಆಗಿದೆ.
ಓಕೆ ಓಕೆ, 15,000 ರೂಪಾಯಿಗೆ ಆಗಿದೆ.
15,000 ರೂಪಾಯಿಗೆ ಇದು ಆಗಿದೆ. ನಿಮ್ಗೆ ಈ ತರ ರಿವ್ಯೂ ಬಂದಿದೆ ನೋಡಿ ಇದಕ್ಕೆ.
ಓಕೆ, ಹಾಂ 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 ಎಸ್ ಸರ್, ಎಸ್ ಸರ್, ನಿಜವಾಗ್ಲೂ ಚೆನ್ನಾಗಿದೆ ನೋಡಿ.
ಹಾಂ ಸರ್.
ಇದನ್ನ ಸುಮಾರು ಜನ ಒಂದು ಸದ್ಬಳಕೆ ಮಾಡ್ಕೋಬಹುದು. ಇಲ್ಲೊಂದು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ, Thank you sir ನಿಮಗೆ.
ಹಾಂ ಸರ್. ಹಾಂ sir. ಹಾಂ ಸರ್, ಶೋರ್ ಸರ್.
ಬನ್ನಿ ಒಳಗಡೆ ಹೋಗೋಣ.
ಬನ್ನಿ ಸರ್.
ಇಲ್ಲಿ
ಇಲ್ಲೆಲ್ಲ 2x4 vitrified tiles use ಮಾಡಿದ್ದೀವಿ.
okay
so ಇದು ಫೈನಲ್ ಕ್ಲೀನಿಂಗ್ ಒಂದು ಪೆಂಡಿಂಗ್ ಇದೆ ಅಷ್ಟೇ ಇಲ್ಲಿ, ಇನ್ನೆಲ್ಲ ಕಂಪ್ಲೀಟ್ ಆಗಿದೆ.
okay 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 2 BHK.
ಇದು ಬಂದ್ಬಿಟ್ಟು 2 BHK, 2 BHK.
ಹಾಂ ಹಾಂ ಹಾಂ
So ಇದು ಬಂದ್ಬಿಟ್ಟು ಒಂದು ರೂಮು, ಇಲ್ಲೊಂದು ರೂಮ್ ಇದೆ.
ಓಕೆ, ಇಲ್ಲೊಂದು ರೂಮ್ ಇದೆ. ಹಾಂ ಹಾಂ ಹ್ಞೂ ಹ್ಞೂ ಇದು TV unit.
So TV unit,
ಈ ಕಡೆ ಬಂದರೆ ಅಡುಗೆ ಮನೆ.
TV unit room ಇದೆ.
ಇಲ್ಲೊಂಚೂರು ಕೆಲವೊಂದು ಐಟಮ್ಸ್ಗಳನ್ನು ಇಟ್ಕೊಂಡಿದ್ದಾರೆ.
ಹೌದು ಸರ್.
ಸೊ ಕ್ಲೀನಿಂಗ್ ಒಂದು ಮಾಡೋದು ಬಾಕಿ ಇದೆ.
ಹಾಂ ಸರ್, ಕ್ಲೀನಿಂಗ್ ಬ್ಯಾಲೆನ್ಸ್ ಇದೆ. ಇಂಟೀರಿಯರ್ ಸಮೇತ ನಾವೇ ಮಾಡಿಕೊಟ್ಟಿರೋದು.
ಕಂಪ್ಲೀಟ್ ಇಂಟೀರಿಯರು ನಿಮ್ದೇನಾ?
ಇಂಟೀರಿಯರ್ ಸಮೇತ ನಾವೇ ಮಾಡಿಕೊಟ್ಟಿರೋದು.
ಇಂಟೀರಿಯರ್ಗೆ ಎಕ್ಸ್ಟ್ರಾ ಆಗುತ್ತೆ.
ಹೌದು ಸರ್, ಹೌದು ಹೌದು ಹೌದು.
ಓಕೆ ಓಕೆ ಸರ್, ಯುಟಿಲಿಟಿ ಹೊರಗಡೆ ಎಲ್ಲ ಮನೆಗಳಿಗೂ ಇದೆಯಾ?
ಎಲ್ಲ ಕಿಚನ್ಗೂ ಯುಟಿಲಿಟಿ ಕೊಟ್ಟಿದ್ದೀನಿ ಸರ್. ನಾಲ್ಕು ಮನೆ ಇದೆ, ನಾಲ್ಕು ಮನೆಗೂ ಎಲ್ಲದಕ್ಕೂ ಅವಾರ್ಡ್ ಎಲ್ಲ ಸರ್.
Okay, super. Washing machine, yes, ಬಟ್ಟೆಗಳನ್ನು ಒಣಗಾಕ್ಸೋದಾದರೆ, ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಾದರೆ ನಿಜವಾಗಿಯೂ ಹೆಲ್ಪ್ ಆಗುತ್ತೆ.
Actually he is a very nice person.
ಹ್ಞೂ
So ನಾವು ಫಸ್ಟ್ ಅವ್ರನ್ನ ಮೀಟ್ ಆಗಿದ್ವಿ. ಅದಾದಮೇಲೆ ಏನಾಗಲೇ ನಾವು ನಂಬಕ್ಕೆ ಅಂತ ನಾನು ಹೇಳ್ತಿಲ್ಲ. ಸೊ ಸ್ಟಾರ್ಟ್ ಮಾಡಿ ಕನ್ಸ್ಟ್ರಕ್ಷನ್ ಎಲ್ಲ ಇದು ಪ್ರಾಸೆಸ್, ಇದು ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತಲ್ವ.
ಹ್ಞೂ ಹೌದು.
ಅದು ಅವಾಗ ಅವರು they stood with us, ಅವ್ರು ಹೆಲ್ಪ್ ಮಾಡಿದ್ದಾರೆ.
ಇವ್ರ ಹತ್ರ ನೀವು ಬಿಲ್ಡಿಂಗನ್ನು ಮಾಡಿಸಿರೋದ್ರಿಂದ ನಿಮ್ಗೊಂದು ಸಮ್ ಬಜೆಟ್ ಉಳೀತು ಅಂತ ಅನ್ನಿಸ್ತಾ madam?
Of course it was a reasonable price only with them. ನಾವು ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಕೊಟೇಶನ್ಸ್ ತಗೊಂಡಿದ್ದೀವಿ, ತುಂಬ ಕಂಪೇರ್ ಮಾಡಿದ್ವಿ ಕೂಡ. ಸೊ ಇವ್ರ ಹತ್ರ ಬಂದು ಕೊಟೇಶನ್ ತಗೊಂಡಾಗ ಸ್ವಲ್ಪ ಕಡಿಮೆನೇ ಕೊಟ್ಟಿದ್ರು. ಸೊ ಆವಾಗ ನನಗೆ ಒಂದು ಡೌಟ್ ಇತ್ತು, ಇವ್ರು ಏನು ಕ್ವಾಲಿಟಿ ಚೆನ್ನಾಗಿ ಕೊಡ್ತಾರಾ ಇಲ್ವಾ ಅಂತ ನಂಗೆ ಒಂದು ಡೌಟ್ ಇತ್ತು. ಸೊ ಈ ಪ್ರಾಸೆಸ್ ನಾನು ನೋಡಿದಾಗ, so as I am very young women, so where I was having lot of doubts, ತುಂಬ ಡೌಟ್ಸ್ ಇತ್ತು ನನಗೆ. ಇದು ನಾವು ಇದು ಮಾಡೋಕ್ಕಾಗತ್ತಾ ಇಲ್ವಾ ಅಂತ ನನಗೆ ಡೌಟ್ಸ್ ಇತ್ತು. ಸೊ ಅವರು ಈ ಪ್ರಾಸೆಸ್ಸಲ್ಲಿ ನಾನು ನೋಡ್ತಾ ಬಂದಾಗ ನನಗೆ ಏನು ಡೌಟ್ ಬಂದಾಗ ಕೇಳಿದ್ರು ಕೂಡ ಅವ್ರೇನು ಸಿಟ್ಟು ಮಾಡ್ಕೊಳ್ಳಲ್ಲ. ಸೊ ಹೇಳಿದ್ರು, ಹೆಲ್ಪ್ ಮಾಡಿದ್ರು ಕೂಡ. Build Master is the one of the one stop solution for all your construction.
ಬನ್ನಿ ಮೇಲ್ಗಡೆ ಹೋಗೋಣ ಸರ್.
ಮೇಲೆ ಹೋಗೋದು ಸರ್, ಮೇಲೆ.
ಸರ್, ನಂಗೆ ಈ ಮನೆಯಲ್ಲಿ ವಿಶೇಷ ಅನಿಸಿದ್ದು ಮೆಟ್ಟಿಲ್ಗಳು ಸರ್.
ಹಾಂ ಸರ್. ಹಾಂ ಸರ್.
ಯಾಕಂದ್ರೆ ನಾರ್ಮಲಿ ನಾವು ಮನೆಗಳಿಗೆ ಹೋದಾಗ ಚಿಕ್ಕ ಚಿಕ್ಕ ಮೆಟ್ಟಿಲುಗಳನ್ನ ಇಡ್ತಾರೆ.
ಹೌದು ಸರ್, ಹೌದು ಹೌದು
ನೀವು ನೋಡಿದ್ರೆ ಸುಮಾರು 4 ಫೀಟ್ ಇರಬಹುದು ಅಂತ ಅನ್ಸುತ್ತೆ.
ಹೌದು ಸರ್, ಹೌದು ಹೌದು
ಅಷ್ಟು ಅಗಲವಾಗಿರೋ ಮೆಟ್ಟಿಲನ್ನ ಇಟ್ಟಿದ್ದೀರಾ. ಎಂತ ಓನರ್ ಹೇಳಿರೋದಾ ಹೇಗೆ ಅಂತ?
ಹೌದು ಸರ್. ಇಲ್ಲ ಸರ್, ಇಲ್ಲಿ ನನಗೆ ಸ್ಪೇಸ್ ಸಿಕ್ತು ಅದು.
ಹಾ,
ಸೊ ಅದರಿಂದ ನಾನೇ ಇನಿಷಿಯೇಟಿವ್ ತಗೊಂಡು ನಾನು ಇದು 1 ಫೀಟ್ ನಾನು ಎಕ್ಸ್ಟೆನ್ಷನ್ ಮಾಡಿದ್ದೀನಿ.
ಓಕೆ ಓಕೆ
ನನಗೆ ಜಾಗ ಸಿಕ್ಕಿದ್ರಿಂದ 1 ಫೀಟ್ ಎಕ್ಸ್ಟೆನ್ಷನ್ ಮಾಡಿದ್ದೀನಿ.
ಓಕೆ,
ಸೊ ಆಕ್ಚುಲ್ ಆಗಿ ಡ್ರಾಯಿಂಗ್ ಅಲ್ಲಿ ಇದ್ದಿದ್ದು ಓನ್ಲಿ 3 ಫೀಟ್ ಅಷ್ಟೇ. ಸೊ ಅದು ನಮಗೆ ಸೈಟಲ್ಲಿ ಆನ್ ಸೈಟ್ ಅಲ್ಲೇ ನಾವು ಡಿಸಿಷನ್ ತಗೊಂಡು ಚೆನ್ನಾಗಿ ಬರುತ್ತೆ ಅಂದ್ರೆ ಅದನ್ನ ಡೆಫಿನೆಟ್ ಆಗಿ ಮಾಡ್ತೀವಿ.
ಹಾ ಹಾ, ವಾ ವಾ. ಈ ಇದನ್ನ ಹಾಕಿರೋದು ಸೇಫ್ಟಿ ಪರ್ಪಸ್ ಅಲ್ವಾ ಅದು?
ಹೌದು ಸರ್, ಸೇಫ್ಟಿ ಗ್ರಿಲ್ಸ್ ಅದು
ಓಕೆ ಓಕೆ, ಅದು ನಿಮ್ಮ ಡಿಸೈನಲ್ಲೇ ಇನ್ಕ್ಲೂಡ್ ಆಗಿರುತ್ತಾ ಹೇಗೆ ಸರ್?
ಸರ್. ಅದು ಬಂದ್ಬಿಟ್ಟು 3 ಫೀಟ್ 3.5 ಫೀಟ್ ವರೆಗೂ ನಾನು ಸ್ಕೋಪಲ್ಲಿ ಕೊಡ್ತೀನಿ ಸರ್.
ಓಕೆ,
ಅಬೋ 3.5 ಫೀಟ್ ಬಂದ್ಬಿಟ್ಟು ಏನಾದ್ರು ಎಕ್ಸ್ಟ್ರಾ ಮಾಡಿಸ್ಕೊಂಡ್ರೆ ಸೊ ಅದು ಓನರ್ ಕೊಡಬೇಕಾಗುತ್ತೆ ಸರ್ ಅದನ್ನು.
ಹ್ಞೂ, ಎಸ್. ಇದಲ್ಲ ಸರ್?
ಇದೆಲ್ಲ SS railing sir.
Okay,
So ಇದು ಬಂದ್ಬಿಟ್ಟು ಒಂದು ರನ್ನಿಂಗ್ ಫೀಟ್ಗೆ 750 ರುಪೀಸ್ ಆಗುತ್ತೆ.
ಹಾಂ ಹಾಂ ಹಾಂ,
ಸೊ ಇದು ಮೀಡಿಯಂ ಪ್ಯಾಕೇಜ್ ತಗೊಂಡಿರೋದ್ರಿಂದ ಇವರು, ಸೊ ಮೀಡಿಯಂ ಪ್ಯಾಕೇಜ್ ಅಲ್ಲಿ ಕೊಟ್ಟಿದ್ದೀನಿ ಇದು ನಾನು.
ಓಕೆ, ಎಸ್ ಎಸ್.
ಹಾಂ ಸರ್.
ಈಗ ನಾವು ಎಂಟ್ರಿ ಆಗ್ತಿರೋದು ಓನರ್ ಮನೆ ಅಲ್ವಾ?
ಹೌದು ಸರ್, ಹೌದು ಹೌದು ಸರ್.
ಹೋಗಿ ಬರೋಣ, ಒಳಗಡೆ ಹೋಗ್ಬೋದಲ್ಲ?
ಹೋಗೋಣ ಸರ್, ಹೋಗೋಣ ಹೋಗುವ ಸರ್.
ಓನರ್ ಇದಾರೆ ಒಳಗಡೆ, ಆದರೂ ಅವ್ರ ಮನೆ ಒಳಗಡೆ ಹೋಗಿ ಬರೋಣ.
ಇದು ಹಾಂ ಸರ್.
ಸೊ ಎಸ್ ಸರ್, ಅದಕ್ಕಿಂತ ಮೇಲೆ ಹೋದರೆ ರೆಂಟ್ ಹೌಸ್ ಇದೆ.
ಹೌದು.
ಸೊ ಅದನ್ನ ಆಮೇಲೆ ತೋರಿಸೋಣ. ಇಲ್ಲಿ ನೋಡಿ, ಇಲ್ಲಿ ಬೆಳಕಿಗೆ ತುಂಬಾ ಪ್ರಾಮಿನೆನ್ಸ್ ಇದೆ ಈ ಮನೆಯಲ್ಲಿ.
ಹಾಂ ಸರ್.
ಯಾಕಂದ್ರೆ ಈ ಕಡೆಯಿಂದ ಬೆಳಕು ಬಂದ್ರೆ ಇಲ್ಲೂ ಕೂಡ ಒಳಗಡೆ ಹೋಗೋದಕ್ಕೆ ಕಿಟಕಿಗಳನ್ನ ಇಟ್ಟಿದ್ದೀರಾ. ಸೊ ಇದು ಓನರ್ ಹಿಂಗೆ ಬೇಕು ಅಂತ ಹೇಳಿದಾರ ಹೇಗೆ ಸರ್?
ಸರ್, ಇದು ಎಲ್ಲ ಪ್ಲಾನಿಂಗ್ ಇಂದ ಹಿಡಿದು ಎಲ್ಲ ನಮ್ದೇ ಸರ್ ಇದು. ಸೊ ನಾವು ಫಸ್ಟ್ ಸಜೆಸ್ಟ್ ಮಾಡ್ತೀವಿ ಪ್ರತಿಯೊಂದು ಆಗಲಿ ಸ್ಟೇಜ್ ಬೈ ಸ್ಟೇಜ್ ಬಂದಾಗ ಒಂದು ಬ್ಲಾಕ್ ವರ್ಕ್ ನಡಿಬೇಕಾದ್ರೆ ಸಿಲ್ ಲೆವೆಲ್ ಆದ್ಮೇಲೆ ಅವ್ರನ್ನ ಕರೆದು ನಾನು ವಿಂಡೋ ಮಾರ್ಕಿಂಗ್ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ.
ಯಾವ ತರ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದ್ರೆ, ಅದರಿಂದ ನಿಮಗೆ ಕಾಟ್ಗೆ ಡಿಸ್ಟರ್ಬೆನ್ಸ್ ಆಗ್ಬಾರ್ದು, ಲೈಕ್ ಹೆಡ್ ಕುಷನ್ ಹಾಕ್ತೀರಾ ಆ ತರ ಡಿಸ್ಟರ್ಬೆನ್ಸ್ ಆಗ್ಬಾರ್ದು.
ಓ ಹ್ಮ್
ಮತ್ತೆ ಸೋಫಾ ಹಾಕೋದು ಕಡ್ಡ ಹಾಕಿದ್ರೆ, ಈಗ ಇಲ್ಲಿ ನಾನು ನೋಡಿ ಎಕ್ಸಾಂಪಲ್ ಇಲ್ಲಿ ಒಂದು 6 ಅಡಿ ವಿಂಡೋ ಕೊಟ್ಟೆ, ಇಲ್ಲಿ 6 ಅಡಿ ಹೈಟ್ ವಿಂಡೋ ಕೊಟ್ಟಾಗ ಈ ಕಡೆ ಬ್ಯಾಕ್ ಸೈಡ್ ಅಲ್ಲಿ ಅವ್ರು ಸೋಫಾ ಹಾಕೊಂಡಿದ್ದಾರೆ.
ಹ್ಮ್ ಹೌದು.
ಸೊ ಅದು ಕೊಟ್ಟು ಯೂಸ್ ಇಲ್ಲ, so waste of money.
ಎಸ್, ಹಾಂ, ಯೂಸ್ ಹೌದು.
So ಅದರಿಂದ ಅದು ನೋಡ್ಕೊಂಡು ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡಿ ಡ್ರಾ ಇದು ವಿಂಡೋಸ್ ಮಾರ್ಕಿಂಗ್ ಕೊಡ್ತೀನಿ ಸೈಟಲ್ಲಿ.
ನಾನು ಸುಮಾರು ಕಡೆ ನೋಡಿದ್ದೀನಿ ಸರ್, ಇಲ್ಲಿವರೆಗೂ ಕೆಲವರು ಟೈಲ್ಸು, ಗ್ರಾನೈಟು, ಮಾರ್ಬಲ್ಸ್ ಎಲ್ಲ ಹಾಕ್ತಾರೆ. ಅದನ್ನ ನೀವು ಕಂಪ್ಲೀಟ್ ಆಗಿ ಮಾಡಿದ್ದೀರಾ ಇದಕ್ಕೆ.
ಹೌದು ಸರ್, ಹೌದು ಹೌದು.
ಸೊ ಇದೆಲ್ಲ ಅದೇ ಪ್ಯಾಕೇಜಲ್ಲಿ ಬರುತ್ತಾ ಹೆಂಗೆ ಸರ್? ಯಾವ ಪ್ಯಾಕೇಜಲ್ಲಿ ಆಗಿರೋದು ಇದು?
ಇಲ್ಲ ಸರ್, ಅದೇ ಇಲ್ಲ ಸರ್, ನಾವು ಒಂದು ಸ್ಕ್ವೇರ್ ಒಂದು ಮೈನ್ ಡೋರ್ಗೆ ಅಂತ ಇಷ್ಟು ಏರಿಯಾ ಅಂತ ಟೈಲ್ಸ್ ಕೊಡ್ತೀವಿ. ಸೊ ಆ ಏರಿಯಾದಲ್ಲಿ ಇದು ಕವರ್ ಆಯಿತು.
ಓಕೆ.
ಸೊ ಅದರಿಂದ ಫುಲ್ ನಾನೇ ಹಾಕ್ಸ್ಕೊಟ್ಟಿದ್ದು.
ಓಹೋ, ಸೂಪರ್ ಸೂಪರ್, ಖಂಡಿತ ಬನ್ನಿ ಸರ್ ಒಳಗಡೆ ಹೋಗೋಣ.
ಹಾಂ ಸರ್, ಬನ್ನಿ. ಹಾಂ ಸರ್,
ಸೊ ರಂಗೋಲಿ ಇಡೋದಕ್ಕೆ ಒಂದು ಒಳ್ಳೆ ಸ್ಪೇಸ್ ಇದೆ.
ಹಾಂ ಸರ್,
ಸೊ ಮನೆಗೆ ಒಳಗಡೆ ಎಂಟ್ರಿ ಆದರೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿದ್ರೆ, ಓನರ್ ಮನೆ ಇದೀಗ. ಸೊ ಒಳಗಡೆ ಬಂದರೆ ವಿತ್ ಇಂಟೀರಿಯರ್ ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ ಒಂದು ಸಲ ನೀವು ಕಂಪ್ಲೀಟಾಗಿ ನೋಡಬೇಕು ಅಂತ ನನಗನ್ಸುತ್ತೆ. ಇಲ್ಲಿ ಸುಮಾರು ವಿಶೇಷತೆಗಳಿದೆ ನೋಡಿ. ಒಂದು ಡೈನಿಂಗ್ ಟೇಬಲ್ ಅಂತ ಹೇಳಿದ್ರೆ ನಾವೆಲ್ಲ ಸಪ್ರೇಟಾಗಿ ಮಾಡ್ತೀವಿ, ಆದರೆ ಇವರು ಕಿಚನ್ ಅಟ್ಯಾಚ್ ಆಗಿನೇ ಇದನ್ನ S ಡೈನಿಂಗ್ ಟೇಬಲ್ ಥರ ಮಾಡಿದ್ದಾರೆ ನೋಡಿ.
breakfast counter cum dining table ಥರ ಮಾಡಿದ್ವಿ ಸರ್.
ಇದನ್ನ ಸರಿಯಾಗಿ ನೋಡ್ಕೊಳ್ಳಿ, ಸುಮಾರು ಜನರಿಗೆ ಇದು ಯೂಸ್ಫುಲ್ ಆಗ್ಬಹುದು ಅಂತ ನನಗನ್ಸುತ್ತೆ. ಎಕ್ಸ್ಟ್ರಾ ವುಡ್ ತರಬೇಕು, ಮಾಡಿಸ್ಬೇಕು, ಇದು ಯಾವುದು ರಗಳೆಗಳಿಲ್ಲ.
ಹೌದು ಸರ್, ಹೌದು ಸರ್, ಹೌದು ಹೌದು
ಏನಾದರೂ ಇದ್ರೂ ಕೂಡ ಇಲ್ಲಿ ಇಟ್ಕೊಳ್ಳೋಕೆ ಅವಕಾಶ ಇದೆ.
ಹೌದು ಸರ್, ಹಾಂ ಸರ್,
ಸರ್, ದೇವ್ರ ಮನೆ ತೋರ್ಸೋಣ ಫಸ್ಟು. ವಾಸ್ತು ಪ್ರಕಾರವಾಗಿ ಈ ಮೂಲೆಗೆ ಬರುತ್ತಲ್ವ ಸರ್?
ಹೌದು ಸರ್, ದೇವಮೂಲೆ sir, north
Yes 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 yes. ಈಗ ನೀವು ಮಾಡುವಂಥ ಬಿಲ್ಡಿಂಗ್ಗಳೆಲ್ಲ ವಾಸ್ತು ಪ್ರಕಾರವಾಗಿಯೇ ಮಾಡ್ತೀರಾ?
sir. 100% ವಾಸ್ತು ಪ್ರಕಾರವಾಗಿ ನಾವು ಪ್ಲಾನ್ ಮಾಡೋದು ಸರ್.
ಓಕೆ ಓಕೆ, ಹಾಂ ಹಾಂ ಹಾಂ,
ಇದು ಬಂದ್ಬಿಟ್ಟು ಬಾಲ್ಕನಿ. ಸೊ ಮೈನ್ ರೋಡ್ ಕಡೆಗೆ ಒಂದು ಬಾಲ್ಕನಿ ಕೊಟ್ಟಿದ್ದೀವಿ.
ಓಕೆ, ಹಾಂ,
ಸೊ ಇದು ನೋಡಿ, ಈ ಡೋರ್ ಮಾಡಿರೋದು ಟೀಕ್ ಬರ್ಮಾ ಬಾರ್ಡರ್ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ,
ಇದರ CFT ಬಂದ್ಬಿಟ್ಟು 5,000 ರುಪೀಸ್ ಇಂದ ಆಗುತ್ತೆ.
ಓಕೆ,
ಸೊ ಇದು ಫ್ರೇಮ್ ವಿತ್ ಶಟರ್ ಮಾಡಿ ಕೊಟ್ಟಿರೋದು.
ಹಾಂ ಹಾಂ,
ಸೊ ಇದು ಬಂದ್ಬಿಟ್ಟು ನಿಮಗೆ ವಿತ್ PU polish ಮಾಡಿಕೊಟ್ಟಿದ್ದೀವಿ.
Okay okay. ಇದು ಟೈಲ್ಸ್ ಹೇಳ್ತೀನಿ.
ಈ ಟೈಲ್ಸ್ ಬಂದ್ಬಿಟ್ಟು ಮೊರಾಕನ್ ಟೈಲ್ಸ್ ಅಂತ, ಇದು ಮೊರಾಕನ್ ಟೈಲ್ಸ್.
ಓಕೆ, ಹ್ಞೂ ಹ್ಞೂ,
ಸೊ ನಿಮಗೆ 16 by 16 ಸೈಜಲ್ಲಿ ಸಿಗುತ್ತೆ.
ಓಕೆ, ಹಾಂ,
ಸೊ ಅದು ಮಾಡಿರೋದು. ಪ್ಲಸ್ ನಿಮಗೆ ಒಂದು ಕೌಂಟರ್ ಒಂದು ಸ್ಟೆಪ್ನ ರೈಸ್ ಮಾಡಿ ನಿಮಗೆ ಪ್ಲಾಂಟ್ಸ್ ಇಟ್ಕೊಳೋದ್ರಿಂದ ಪ್ಲಾಂಟ್ಸ್ ಎಲ್ಲ ಇಟ್ಕೊಳೋದಕ್ಕೆಲ್ಲ ಅಡ್ವಾಂಟೇಜ್ ಆಗುತ್ತೆ.
ಓಕೆ, ಹಾಂ ಹಾಂ, ಓಕೆ ಸರ್, ಇಲ್ಲೊಂದೇನೋ ಯೂಸ್ ಮಾಡಿದ್ದೀರಾ ನೀವು, ಇದೇನು ಅಂತ ಹೇಳ್ಬೋದಾ?
ಸೊ ಅದನ್ನೆಲ್ಲ ಮಾಡಿಕೊಟ್ಟಿದ್ವಿ. ಯಾವುದು ಸರ್?
ಇಲ್ಲಿ ಮೇಲ್ಗಡೆ.
ಸರ್ ಇದು ಬಂದ್ಬಿಟ್ಟು PVC rafters ಅಂತ.
ಹಾಂ, ಓಕೆ, ಹಾಂ,
PVC ceiling ಬಂದ್ಬಿಟ್ಟು ನಿಮಗೆ ತ್ರೀ ಟೈಪ್ಸ್ ಅಲ್ಲಿ ಮಾಡ್ಬೋದು. ಒಂದ್ ಬಂದ್ಬಿಟ್ಟು ಪ್ಲಾಸ್ಟಿಂಗ್ ಅಲ್ಲೇ ಮಾಡ್ಬೋದು, ಗ್ರೂಸ್ ತರ ಮಾಡ್ಬಿಟ್ಟು ಪೇಂಟ್ ಹೊಡಿಬೋದು.
ಓಕೆ, ಹಾಂ ಹಾಂ ಹಾಂ, okay,
ಎರಡನೇ ರೀತಿ ಕಾಸ್ಟಿಂಗ್ ಅಲ್ಲಿ ಬಂತು ಅಂದ್ರೆ ನಿಮಗೆ ವೋಕ್ಸ್ ಅಂತ ಇದು ಮೆಟೀರಿಯಲ್ ಯೂಸ್ ಮಾಡೋದು, PVC panelling ಅಂತೀವಿ ಇದನ್ನ.
yes yes, okay okay,
ಇದು ಬಂದ್ಬಿಟ್ಟು ನಿಮಗೆ 200 to 250 rupees charge ಆಗುತ್ತೆ ವೋಕ್ಸ್ ಅನ್ನೋ ಕಂಪ್ನಿದು.
ಹಾಂ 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 ಹಾಂ,
ಸೊ ಇದು ಬಿಟ್ರೆ ಫರ್ದರ್ ಆಗಿ ನೀವು ಇನ್ನೂ ಏನ್ ಸ್ಪೆಂಡ್ ಮಾಡ್ಬೋದು ಅಂದ್ರೆ ಫಂಡರ್ ಮ್ಯಾಕ್ಸ್ ಅಂತ ಒಂದು ಮೆಟೀರಿಯಲ್ ಬರುತ್ತೆ.
ಓಕೆ, ಹಾಂ,
ಸೊ HPL sheet ಅಂತೀವಿ, ಅದು ಬಂದ್ಬಿಟ್ಟು ನಿಮಗೆ 450 ರುಪೀಸ್ ಮೇಲೆ ಇಂದ ಚಾರ್ಜ್ ಆಗುತ್ತೆ. So different layers different levels ಅಲ್ಲಿ ನಿಮಗೆ ಕಾಸ್ಟಿಂಗ್ ನ ನೀವು ವರ್ಕ್ ಮಾಡ್ಬೋದು.
okay, yes sir, yes, ಓಕೆ, ಹಾಂ, ಹಾಂ,
sir ಇದು ಕಿಚನ್ ಸರ್. ಸೊ ಇದು ಬಂದ್ಬಿಟ್ಟು ನಿಮಗೆ 9 by 9 by 12 ಇದೆ, ನೀವು ನೋಡ್ಬೋದು. ಸೊ ಬೇಸ್ ಯೂನಿಟ್ ಎಲ್ಲ ಮಾಡಿರೋದು, ಎಲ್ಲ ಪ್ಲಾನಿಂಗ್ ಆಗ್ಬೋದು, ಎಲ್ಲ ನಮ್ಮ ಕಡೆಯಿಂದ ಮಾಡಿರೋದು.
ಎಸ್, ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ ಸರ್.
ಹೌದು ಸರ್, ಹೌದು
ನಿಮ್ಮ ಹಿಂದೆ ಏನೋ ಇದೆ, ಇದು ಏನಿದು?
ಸರ್. ಇದು ಟಾಲ್ ಯೂನಿಟ್ ಸರ್, ಇದು ಟಾಲ್ ಯೂನಿಟ್.
ಪಾತ್ರೆಗಳನ್ನು ಜೋಡಿಸೋದಕ್ಕ? ಓಕೆ ಓಕೆ, ಇದನ್ನು ನೀವೇ ಮಾಡಿದ್ದ ಇದು?
ಎಲ್ಲ ಎಲ್ಲ ಸರ್ ನಾವು ಮಾಡಿರೋದು.
ಓಕೆ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು. ವಾ, ಈ ವಿಡಿಯೋಗಳನ್ನು ನೋಡುವಾಗ ಕೆಲವೊಬ್ರು ಇದು ನಮ್ಮನೇಲಿ ಇರಲಿ ಅಂತ ಅನ್ಕೊಂತಾರೆ.
ಹೌದು ಸರ್, ಹಾಂ, ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ.
ಎಲ್ಲವೂ ಕೂಡ ಸಾಫ್ಟ್ ಕ್ಲೋಸಿಂಗ್ ಇದೆ, ಆ ಕಡೆ ಹೋದರೆ ಯುಟಿಲಿಟಿ ಇದೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು
ಸೊ ಇಲ್ಲಿ ಟೋಟಲ್ 3 ರೂಮ್ಗಳಿದೆ. ಓಕೆ, ಇದು ಯುಟಿಲಿಟಿ ನೋಡಿ, ಇಲ್ಲಿ ಸುಮಾರು ಸ್ಪೇಸ್ ಇದೆ ನೋಡಿ.
ಹೌದು ಸರ್,
ಆರಾಮಾಗಿ ವಾಷಿಂಗ್ ಮಿಷನ್ ಅಥವಾ ಬಟ್ಟೆಗಳನ್ನ ಒಣಗಾಕೋದಕ್ಕೆ, ಪಾತ್ರೆಗಳನ್ನು ತೊಳೆಯೋಕೆ ಸಪ್ರೇಟಾಗಿ ಕೊಟ್ಟಿದ್ದೀರಾ.
ಹೌದು ಸರ್, ಹೌದು ಸರ್,
ಓ, ಇಲ್ಲಿ ತೊಳೆದ್ರೆ, ಒಳಗಡೆ ತೊಳೆದ್ರೆ ಅಷ್ಟು ಅಂದರೆ ಸ್ವಲ್ಪ ನೀರು ಬೀಳೋದೆಲ್ಲ ಆಗುತ್ತೆ, ಹಾಗಾಗಿ ಹೊರಗಡೆ ಇಟ್ಟಿದ್ದಾರೆ ನೋಡಿ.
ಹೌದು ಸರ್, ಇದು ಹೌದು ಸರ್, ಹೌದು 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 ಸರ್,
ಆಮೇಲೆ ಇಲ್ಲಿರುವಂಥ ಸೋಫಾ ಕೂಡ ಡಿಫ್ರೆಂಟ್ ಆಗಿದೆ ಸರ್.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು.
ಈ ಮನೆ ಒಂಥರ ಅಟ್ರಾಕ್ಷನ್ ಆಗಿದೆ ನೋಡಿ.
ಇದು ಮಾಡಿಸಿರೋದು ಸರ್, ವುಡ್ ನಾವು ಮಾಡಿಸ್ಕೊಟ್ಟಿರೋದು ಇದು ಕೂಡ
ಮಾಡಿಸಿರೋದಾ? ಓಕೆ ಓಕೆ, ಇಲ್ಲಿ ಏನಿದೆ ಸರ್?
ಸರ್. ಇದು ಬಂದ್ಬಿಟ್ಟು ರೂಮ್ ಸರ್ ಒಂದು ಲೈಕ್ 0.5 BHK ಅಂತೀರಲ್ಲ, ಸೊ ಸ್ಟಡಿ ಕಮ್ ಒಂದು ಗೆಸ್ಟ್ ರೂಮ್ ತರ ಮಾಡಿಸ್ಕೊಂಡಿದ್ದಾರೆ.
ಹಾಂ, ಓಕೆ ಓಕೆ.
ಸೊ ನೀವು ನೋಡ್ಬೋದು.
ಹ್ಞೂ ಹ್ಞೂ ಓ, ವರ್ಕ್ ಫ್ರಮ್ ಹೋಮ್ ಇರೋರಿಗೆ ಕೆಲಸ ಮಾಡೋದಕ್ಕೆ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಸರ್, ಪರ್ಫೆಕ್ಟ್ ಆಗಿದೆ ಅಂತ ನನ್ಗನ್ಸುತ್ತೆ.
ಹೌದು ಸರ್, ಹೌದು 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 ಸರ್, ಹೌದು ಹೌದು ಸರ್,
ವುಡ್ ಇರ್ಬೋದು ಅಥವಾ ಅಲ್ಲಿ ಕೊಟ್ಟಿರುವಂಥ ಕಲರ್ಸ್ ಇರ್ಬೋದು, ಇದೆಲ್ಲ ಕಸ್ಟಮರೇ ಹೇಳಿರೋದಾ?
ಹೌದು ಸರ್, ಹೌದು ಸರ್. ನಾವು ಅವರು ಸೆಲೆಕ್ಟ್ ಮಾಡ್ತಾರೆ ಸರ್, ನಾವು ಸಜೆಸ್ಟ್ ಮಾಡ್ತೀವಿ. ಇದು ಮಾಡೋದ್ರಿಂದ ನಿಮ್ಗೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವ ಅಂತ ದಯವಿಟ್ಟು ನಾವು ಹೇಳಲೇಬೇಕಾಗುತ್ತೆ.
ಓಕೆ, ಹೌದು
ಇಲ್ಲಾಂದ್ರೆ ಅದು ಆದ್ಮೇಲೆ ಸುಮ್ಮನೆ cost of money, waste of money ಕೂಡ ಆಗುತ್ತೆ.
ಹೌದು.
ಸೊ ಅದರಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಮ್ಯಾಕ್ಸಿಮಮ್ ನಮ್ಮ ಹತ್ರ ಎಕ್ಸಾಂಪಲ್ಸ್ ನ ತೋರಿಸ್ತೀವಿ ಅವ್ರಿಗೆ.
ಹ್ಞೂ
ಸೊ ಎಕ್ಸಾಂಪಲ್ಸ್ ಈ ತರ ಆ ಕಲರ್ ಇಲ್ಲಿ ಹಾಕಿದಾಗ ಹಿಂಗ್ ಬರುತ್ತೆ ನಿಮ್ಮ ಮನೆ ನೋಡಿ.
ಹ್ಞೂ
ಯಾಕಂದ್ರೆ ಒಂದ್ ಚಿಕ್ಕ ಲ್ಯಾಮಿನೇಟ್ ಪೀಸ್ ಅಲ್ಲಿ ನಿಮ್ಗೆ ಗೊತ್ತಾಗ್ಬಿಡೋದಿಲ್ಲ.
ಹೌದು,
ಸೊ ನಿಮ್ಗೆ ಶೀಟ್ ಹೆಂಗಿರುತ್ತೆ ಅನ್ನೋ ದೊಡ್ಡ ಶೀಟ್. ಸೊ ಅದರಿಂದ ನಿಮ್ಗೆ ನಾನು ಮಾಡಿರೋ ಬಿಲ್ಡಿಂಗ್ ಈ ತರ ಕಲರ್ ಇಲ್ಲಿ ಯೂಸ್ ಮಾಡಿದೀವಿ ನೋಡಿ, ಈ ತರ ಕಾಂಬಿನೇಷನ್ಸ್ ಹೋದ್ರೆ ಚೆನ್ನಾಗಿರುತ್ತೆ ಅಂತ ಕರ್ಕೊಂಡೋಗಿ ತೋರಿಸಿರುವಂತ ಎಕ್ಸಾಂಪಲ್ಸ್ ಇದೆ ಕಸ್ಟಮರ್ಸ್ಗೆ.
ಕರೆಕ್ಟ್. ಹಾಂ,
ಸೊ ಅದೇನ್ ತೊಂದರೆ ಇಲ್ಲ ಸರ್.
okay okay.
ನಮ್ಮ ಕಡೆಯಿಂದ ಕಸ್ಟಮರ್ ಏನಾದ್ರು ನಮ್ಗೆ ಯಾವ್ದಾದ್ರು ಬಿಲ್ಡಿಂಗ್ ನೋಡ್ಬೇಕು, ಕರ್ಕೊಂಡೋಗಿ ತೋರಿಸಿ ಡೈರೆಕ್ಟ್ ಆಗಿ ಅಂದ್ರೆ ಕಂಟಿನ್ಯೂಸ್ ಆಗಿ ನಾನು ತೋರಿಸ್ಕೊಡ್ತೀನಿ, ಏನು ತೊಂದರೆ ಇಲ್ಲ
Yes yes. Total ಎಷ್ಟು ಪ್ರಾಜೆಕ್ಟ್ ಈಗ ಮಾಡ್ತಾ ಇದ್ದೀರಾ ನೀವು?
ಸರ್. ಪ್ರೆಸೆಂಟ್ಲಿ ಆನ್ ಗೋಯಿಂಗ್ 20+ ಇದೆ ಸರ್, 20+ ಇದೆ.
20+ ಇದೆ. ಹಾಂ ಹಾಂ, 80 ಇದೆ.
ಸೊ ಕಂಪ್ಲೀಟೆಡ್ ಮೋರ್ ದೆನ್ 80 ಇದೆ ಸರ್. ಹಾಂ sir,
S S, ಖಂಡಿತ ನೀವು ಅವಕಾಶ ಕೊಟ್ಟರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಕೆಲವೊಂದು ಬೇರೆ ಬೇರೆ ಮನೆಗಳನ್ನು ತೋರಿಸೋ ಪ್ರಯತ್ನವನ್ನು ಮಾಡೋಣ.
definitely sir, definitely sir, definitely.
So ಇಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ, ಯಾಕಂದರೆ ಕುಬೇರ ಮೂಲೆ ಇಲ್ಲೇ ಬರುತ್ತಲ್ವಾ, ಇದು ಮಾಸ್ಟರ್ ಬೆಡ್ರೂಮು.
ಇದು ಮಾಸ್ಟರ್ ಬೆಡ್ರೂಮ್ ಸರ್, ಇದು ಮಾಸ್ಟರ್ ಬೆಡ್ರೂಮ್. ಹೌದು ಸರ್, ಹೌದು ಸರ್,
ಇಲ್ಲಿ ವಿತ್ ಅಟ್ಯಾಚ್ ಬಾತ್ರೂಮು ಕೂಡ ಇದೆ ಅಲ್ಲ?
ಹೌದು ಸರ್, ಹೌದು sir. With walk in wardrobe sir, ಇದು ವಾಕ್ ಇನ್ ವಾರ್ಡ್ರೋಬ್.
so ಓಕೆ, ತೋರಿಸಿ ಸರ್ ಅದನ್ನು.
ಹಾಂ sir, walk in wardrobe.
ಹ್ಞೂ, Okay.
So ನೋಡ್ಬೋದು ನೀವು.
ಹ್ಞೂ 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 ವಾ, ಚೆನ್ನಾಗಿದೆ,
ಹಾಂ, ಇದು ಬಂದ್ಬಿಟ್ಟು ವಿತ್ ಅಟ್ಯಾಚ್ ಟಾಯ್ಲೆಟ್.
ತುಂಬ ನೀಟಾಗಿದೆ ಸರ್,
ಹೌದು ಸರ್,
ಸೂಪರ್ ಸರ್.
ಹಾಂ ಸರ್, ಹಾಂ ಸರ್, 1 ಮಂತಿಂದ ಇಲ್ಲಿ ಸ್ಟೇ ಇದೆ.
ಇನ್ನು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಪೆಂಡಿಂಗ್ ಇದೆ, ಅದು ಮೇಲ್ಗಡೆ ಇದೆ.
ಹೌದು ಸರ್, ಹೌದು ಹೌದು ಹೌದು. ಇನ್ನು ಇಂಟೀರಿಯರ್ ವರ್ಕ್ ಮಾಡ್ತಿರೋದ್ರಿಂದ ಗ್ರೌಂಡ್ ಫ್ಲೋರು ಫಸ್ಟ್ ಸೆಕೆಂಡ್ ಫ್ಲೋರಲ್ಲೆಲ್ಲ ಒಂಚೂರು ಮೈಂಟೆನೆನ್ಸ್ ನಡೀತಿದೆ.
ಹಾಂ, ಓಕೆ, ಇಲ್ಲೊಂದು ವಾಶ್ರೂಮ್ ಇದೆ.
ಇದೊಂದು ಕಾಮನ್ ಟಾಯ್ಲೆಟ್ ಸರ್.
ಓಕೆ,
ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ನಿಮ್ಗೆ ಮನೆ ಒಳಗಡೆ ಹೋಗ್ ಮುಂಚೆನೆ ನೀವು ದೇವ್ರ ಮನೆನ ದರ್ಶನ ಮಾಡ್ಕೊಂಡು ಮನೆ ಒಳಗಡೆ ಕಾಲಿಟ್ಟು ಹೋಗ್ಬೋದು.
ಹಾಂ, ಎಸ್, ಹೌದು. ಹಿಂಗೆ ಮುಂದೆ ಬಂದರೆ ನೀವು ಇಲ್ಲಿ ಬಂದಿದ ತಕ್ಷಣ ಎಂಟ್ರಿಲೇ ದೇವ್ರು ಕಾಣಿಸುತ್ತೆ, ದೇವ್ರ ಮನೆ ಕಾಣಿಸುತ್ತೆ. ಇಲ್ಲೂ ಕೂಡ ದೇವರಿಗೆ ಕೈ ಮುಕ್ಕೊಂಡು ಒಳಗಡೆ ಹೋಗ್ಬೋದು. ಮತ್ತೆ ಒಂಥರ ಪಾಸಿಟಿವ್ ಎನರ್ಜಿ ಇದು.
ಹೌದು
ನಾನು ಇದುವರೆಗೆ ವಿಡಿಯೋ ಮಾಡೋದ್ರಲ್ಲಿ ಫಸ್ಟ್ ಮನೆ ಈ ತರ ಹೊರಗಡೆಯಿಂದಾನೇ ದೇವ್ರ ಮನೆ ಕಾಣಿಸುವಂತಹ ಮನೆ ಇದು.
ಹೌದು ಹೌದು,
ಸೊ ಹಂಗಾಗಿ ಸ್ಪೆಷಲ್ ಇದೆ ಸರ್. ಮೇಲ್ಗಡೆ ಹೋಗೋಣ ಈಗ.
ಅದೇ ಡೆಫಿನೆಟ್ಲಿ ಸರ್.
ಸೊ ರೆಂಟೆಡ್ ಹೌಸು ಒಂದು 2 BHK, ಒಂದು ಸಿಂಗಲ್ BHK ಇದೆ ಸರ್.
ಹೌದು ಸರ್, ಇದು 3 ಫೀಟ್ ಬರುತ್ತೆ ಸರ್, 3 ಫೀಟ್.
ಇಲ್ಲಿ ಎಷ್ಟು ಸ್ಪೇಸ್ ಬಿಟ್ಟಿದ್ದೀರಾ ಇದು? ಓಕೆ, ಮೆಟ್ಟಿಲು 3 ಫೀಟ್ ಬರುತ್ತೆ.
ಹೌದು ಸರ್,
ಓಕೆ, ಕಂಪ್ಲೀಟ್ ಆಗಿ ಸೇಫ್ಟಿ ಪರ್ಪಸ್ ಏನೇನು ಮಾಡಬೇಕು ಎಲ್ಲವನ್ನ ಯೂಸ್ ಮಾಡಿದ್ರೆ ಸರ್.
ಹೌದು ಸರ್, ಹೌದು ಹೌದು ಸರ್.
ಓವರ್ ಆಲ್ ಇದಕ್ಕೆ ಎಷ್ಟು ಪಿಲ್ಲರ್ ಅನ್ನು ಹಾಕಿರ್ಬೋದು ಸರ್?
ಹಾಂ ಸರ್. ಸರ್ ಇದಕ್ಕೆ ನಾವು 15 ಪಿಲ್ಲರ್ ಹಾಕಿದ್ದೀವಿ ಸರ್.
15 ಪಿಲ್ಲರ್.
15 + 1 16 ಪಿಲ್ಲರ್ ಹಾಕಿದ್ದೀವಿ ಸರ್.
ಓಕೆ, 16 ಪಿಲ್ಲರ್.
16 ಪಿಲ್ಲರ್.
ಇದು ಸಿಂಗಲ್ BHK ರೆಂಟೆಡ್ ಹೌಸು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ಹೋಗ್ಬೋದಲ್ಲ? ನೋಡಿ ಇಷ್ಟು ಜಾಗ ಇದೆ, ಎಷ್ಟು ಸ್ಪೇಸ್ ಕೊಟ್ಟಿದ್ದೀರಾ ಅಂದರೆ ಕೆಲವು ಕಡೆ ನಮ್ಗೆ ಏನಾಗುತ್ತೆ ಅಂದರೆ ಸರಿಯಾದ ಸ್ಪೇಸ್ ಸಿಗಲ್ಲ ಸರ್.
ಹೌದು ಸರ್. 1 BHK ಇದು.
ರೆಂಟಿಗಂದ್ರೂ ಕೂಡ ಸರಿಯಾದ ಸ್ಪೇಸ್ ಇರಲ್ಲ.
ಹೌದು ಸರ್, ಹೌದು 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 ಹೌದು
ಇದು TV unit. So ಇಲ್ಲಿ ಬನ್ನಿ, ಇದು ಅಡುಗೆ ಮನೆ. ಓಕೆ, ಇಲ್ಲೊಂದು ಬಾತ್ರೂಮ್ ಇದೆ ನೋಡಿ. ಸೊ ಇಲ್ಲಿ ಮೇಲ್ಗಡೆ ಎರಡು ಮನೆ ಮಾಡಿದ್ದೀರಾ, ಒಂದು ಸಿಂಗಲ್ BHK, ಒಂದು ಡಬಲ್ BHK ಅಲ್ವಾ?
ಸರ್, ಹೌದು ಸರ್, ಹೌದು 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 ಸರ್.
ಓಕೆ, ಇದರಲ್ಲಿ ಆಲ್ರೆಡಿ ವಾಸ ಇದ್ದಾರೆ. ಸೊ ಇದು ಹಾಂ ಹಾಂ
ಇದು ಕಿಚನ್ನು, ಆ ಕಡೆ ಅದ್ರ ಜೊತೆಗೆ ಒಂದು ಯುಟಿಲಿಟಿ ಅಟ್ಯಾಚ್ ಕೊಟ್ಟಿದ್ದೀವಿ.
ಓಕೆ ಓಕೆ ಓಕೆ, ತುಂಬ ಸ್ಪೇಸ್ ಇದೆ ಅಲ್ಲ?
ಇದು ಒಂದು ರೂಮ್ ಸರ್. ಹೌದು ಸರ್, ಹೌದು ಸರ್. ಇದು 1 BHK.
Okay,
ಇದು ರೋಡ್ ಸೈಡ್ಗೆ 2 BHK ಕೊಟ್ಟಿದ್ದೀವಿ ಸರ್.
2 BHK.
ಹಾಂ sir.
Okay okay, ಹಾಂ ಹಾಂ ಹ್ಞೂ
ಈ ರೂಮ್, ಈ ಮನೆ ಒಳಗಡೆ ನಿಮ್ಗೆ ಎರಡು ಬೆಡ್ರೂಮ್ಗೆ ಅಟ್ಯಾಚ್ ಟಾಯ್ಲೆಟ್ಸ್ ಕೊಟ್ಟಿದ್ದೀವಿ.
ಓಕೆ,
ಸೊ ಒಂದು ಲಿವಿಂಗ್ ಏರಿಯಾ ಇದೆ, ಒಂದು ಕಿಚನ್ ಇದೆ, ಒಂದು ಯುಟಿಲಿಟಿ ಇದೆ ಸರ್.
ಇಲ್ಲಿ ಹಾಕಿರುವಂಥ ಡೋರ್ ಯಾವ್ದಿರುತ್ತೆ ಸರ್ ಇದು?
ಇದು ಒಂದೇ ಡೋರ್ ಸರ್.
ಓಕೆ
ಸೊ ಎಲ್ಲ ರೆಂಟೆಡ್ ಹೌಸ್ಗೆ ನಿಮಗೆ ಒಂದೇ ಡೋರ್ ವಿತ್ ಒಂದೇ ಶಟರ್ ಕೊಟ್ಟಿದ್ದೀವಿ. ಹಾಂ ಸರ್,
ಓಕೆ ಓಕೆ, ಹಾಂ ಹಾಂ ಸರ್, ಈಗ ನಿಮ್ಮ ಒಂದು ಸಂಸ್ಥೆಯ ಬಗ್ಗೆ ನಾನು ಆಗಲೇ ಹೇಳಿದೆ, ಸುಮಾರು ವರ್ಷಗಳಿಂದ ಕೆಲಸಗಳನ್ನು ಮಾಡ್ತಾ ಇದ್ದೀರಾ ಅಂತ.
ಹಾಂ ಸರ್, ಹೌದು ಸರ್, ಹೌದು ಹೌದು
ಸರ್, ಇಲ್ಲಿಗ ಒಂದು ನಾನು ಬೇರೆ ಬೇರೆ ಕನ್ಸ್ಟ್ರಕ್ಷನನ್ನು ಭೇಟಿಯಾದಾಗ ಒಂದು ಪ್ಯಾಕೇಜ್ ಅಂತ ಇರುತ್ತೆ ಸರ್. ಸೊ ನಿಮ್ದು ಯಾವ ರೀತಿ ಇದೆ ಅದು?
ಹೌದು ಸರ್, ಹೌದು ಸರ್. ನಮ್ಮಲ್ಲೂ ಪ್ಯಾಕೇಜಸ್ ಇದೆ ಸರ್.
ಓಕೆ,
ಪ್ಯಾಕೇಜಸ್ ಬಂದ್ಬಿಟ್ಟು ನಿಮಗೆ ಬೇಸಿಕ್, ಮೀಡಿಯಂ, ಪ್ರೀಮಿಯಂ ಅಂತ ಇದೆ. 3 ಪ್ಯಾಕೇಜ್ ಇಟ್ಟಿದ್ದೀವಿ.
ಹಾಂ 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 ಓಕೆ
ಆ 3 ಪ್ಯಾಕೇಜ್ ಜೊತೆಗೆ ಅವರಿಗೆ ಪರ್ಟಿಕ್ಯುಲರ್ ಆಗಿ ಮಾಡಿಫೈ ಮಾಡಬೇಕಾಗುತ್ತೆ. ಒಂದು ಕಸ್ಟಮರ್ಗೆ ಒಂದೊಂದು ರಿಕ್ವೈರ್ಮೆಂಟ್ ಇರುತ್ತೆ.
ಓಕೆ, ಹೌದು,
ಈಗ ನನ್ನ ಪ್ಯಾಕೇಜ್ ಅಲ್ಲಿ ಅವ್ರಿಗೊಂದು ಅವ್ರ ಇದಕ್ಕೆ ಬಂದಿಲ್ಲ, ಅವ್ರ ರಿಕ್ವೈರ್ಮೆಂಟ್ಸ್ಗೆ ಬಂದಿಲ್ಲ.
ಹಾಂ ಓಕೆ
ಸೊ ಅವಾಗ ಏನು ಮಾಡ್ತೀವಿ ಅಂದ್ರೆ ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಇದೆ ತಗೊಂಡು ಅದ್ರ ಪ್ರಕಾರ ಮಾಡಿಫೈ ಮಾಡಿ ಅದಕ್ಕೆ ಅಂತ ಒಂದು ಪ್ಯಾಕೇಜ್ ರೆಡಿ ಮಾಡಿ ಅವ್ರಿಗೆ ನಾವು ಎಸ್ಟಿಮೇಟ್ ಕೊಡ್ತೀವಿ ಸರ್.
ಓಕೆ,
ಹೌದು ಹೌದು ಸರ್.
ಎಸ್ಟಿಮೇಷನ್ ಕೊಡ್ತೀರಾ? ಓಕೆ, ನಿಮ್ಮ ಹಿಂದೆ ಏನಿರೋದು ಸರ್ ಅದು?
ಇದು ಬೆಡ್ರೂಮ್ ಸರ್.
ಓಕೆ, ಓ, ಇಲ್ಲಿ ಬೆಡ್ರೂಮ್ ಇದೆ, ಗೊತ್ತೇ ಆಗಲ್ಲ ಸರ್ ಇದು.
ಇದು ಒಂದು ಬೆಡ್ರೂಮ್ 1 ಇದು. ಸೊ ಇದು ಬೆಡ್ರೂಮ್. ಹೌದು ಸರ್, ಇದು ಬೆಡ್ರೂಮ್ ಸರ್.
ವಾವ್, ನೋಡಿ ಹೆಂಗಿದೆ ಇದು. ನಾನು ಇದು ಏನೋ ಸುಮ್ಮನೆ ಒಂದು ರೂಮ್ ಅಂತ ಅನ್ಕೊಂಡೆ, ಇದು ಸಖತ್ತಾಗಿದೆ.
ಇಲ್ಲ ಇಲ್ಲ ಸರ್, ಬೆಡ್ರೂಮ್ ಸರ್. ಇದು ಅಟ್ಯಾಚ್ ಟಾಯ್ಲೆಟ್ ಇದೆ, ನೀವು ಇಲ್ಲಿ ನೋಡ್ಬೋದು.
ಓಕೆ,
ವಿತ್ ಇದು ಕೂಡ ಇದೆ, ನಿಮ್ಗೆ ಸ್ಟಡಿ ಟೇಬಲ್ ಕೂಡ ಕೊಟ್ಟಿದ್ದೀವಿ
ಹಾಂ ಹಾಂ ಓಕೆ ಸರ್, ಇಷ್ಟೆಲ್ಲ ಮಾಡೋದಕ್ಕೆ ಒಂದು 75 ಲ್ಯಾಕಲ್ಲಿ ಸಾಧ್ಯ ಆಗುತ್ತಾ ಸರ್?
ಸರ್.
ಕೆಲವೊಬ್ರು ಕ್ವಶನ್ಗಳನ್ನ ಕೇಳ್ಬೋದು, ಈಗ 75 ಲ್ಯಾಕಲ್ಲಿ ಮಾಡೋಕೆ ಸಾಧ್ಯ ಇದೆಯಾ ಅಂತೇಳಿ.
ಡೆಫಿನೆಟ್ ಹೌದು ಸರ್, ಹೌದು ಸರ್. ಡೆಫಿನೆಟ್ಲಿ 75 ಲ್ಯಾಕ್ಸ್ ಅಲ್ಲಿ ಆಗುತ್ತೆ ಸರ್.
ಓಕೆ,
ಸೊ ಅದನ್ನ ಕ್ಲೈಂಟ್ ಜೊತೆ ಅವ್ರ ಕೈಯಲ್ಲೇ ಇರುತ್ತೆ ಸರ್. ಈಗ ನಾವು ಏನ್ ಕೊಟ್ಟಿರ್ತೀವಿ ಆ ಬಡ್ಜೆಟ್ ಅಲ್ಲಿ ಅವ್ರು ಮಾಡಿದ್ರೆ ಹೋಗ್ಬೇಕು ಸರ್.
ಹಾಂ,
ಆ ಬಡ್ಜೆಟ್ ಅಲ್ಲಿ ಮಾಡಿದಾಗ ಈ ತರ ಮನೆ ಡೆಫಿನೆಟ್ ಆಗಿ ಸಿಗುತ್ತೆ.
ಓಕೆ, ಸಿಗತ್ತೆ.
ಸೊ ಏನಂದ್ರೆ ಸರ್, ಒಂದು ಮನೆ ಅಂದ್ಮೇಲೆ ಒಂದು ಕನಸಿನ ಮನೆ ಎಲ್ಲರಿಗೂ. ಆ ಮನೆನ ಏನಂತಂದ್ರೆ ಎಲ್ಲಿಗೂ ನಿಲ್ಲಲ್ಲ ಅದು ಆಸೆ ಅನ್ನೋದು.
ಹೌದು
ಆ ಆಸೆ ಅನ್ನೋದು ನಿಮಗೆ ಡಬಲ್ the budget ಮಾಡುತ್ತೆ, ನೀವು ಅಲ್ಲಿಗೇನು ಮಾಡ್ಕೋಬೋದು ಸರ್.
ಅಲ್ವಾ? ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಸೊ
ಎಸ್, ಇಲ್ಲಿ ಒಂದು ರೂಮ್ ಇದೆ ಅಲ್ಲ ಇದು?
ಹೌದು ಸರ್, ಅಲ್ಲಿ ಒಂದು ರೂಮ್ ಇದೆ. ಇದು ಬಂದು ದೇವ್ರ ಮನೆ ಸರ್.
ಓಕೆ,
ಇದು ಟಿವಿ ಯೂನಿಟ್ ಜೊತೆಗೇನೆ ಅಟ್ಯಾಚ್ ಆಗಿ ನಿಮ್ಗೆ ಒಂದು ದೇವ್ರ ಮನೆ ಮಾಡಿಕೊಟ್ಟಿದ್ದೀವಿ ಸರ್ ಇಲ್ಲಿ.
ದೇವ್ರ ಮನೆ ಮಾಡಿಕೊಟ್ಟಿದ್ದೀರಾ. ಸೊ ಈ ಐಡಿಯಾಸ್ಗಳೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗಿದೆ.
ಹೌದು ಸರ್, ಹೌದು ಹಾಂ
ಅಂದರೆ ದೇವ್ರನ್ನ ಇಲ್ಲಿಟ್ಟರೆ ಕರೆಕ್ಟಾಗಿರುತ್ತೆ, ಮತ್ತು ಅದಕ್ಕೊಂದು ಸ್ಪೇಸು ಇಲ್ಲಿ ಎಲ್ಲೂ ಇರೋದಿಲ್ಲ, ಹಾಗಾಗಿ ಕರೆಕ್ಟಾಗಿದೆ.
ಹೌದು ಸರ್, ಹೌದು
ಇದನ್ನು ಬೇಕಾದರೆ ಬೇರೆ ಕಡೆನೂ ಇಟ್ಕೋಬೋದು ಸರ್.
ಸರ್, ಎಲ್ಲಿ ಎಲ್ಲಿ ಬೇರೆ ಇಲ್ಲ ಸರ್, ಅದು ವಾಸ್ತು ಪ್ರಕಾರವಾಗಿ ಪರ್ಫೆಕ್ಟ್ ಆಗಿ ಅಲ್ಲಿ ಬಂದಿದೆ ಸರ್.
ಇಲ್ಲಿ ಬಂದಿದೆ. ಓಕೆ, ಸಪೋಸ್ ಅವರಿಗೆಲ್ಲಾದ್ರೂ ಬೇಕಂದ್ರೆ ಸ್ವಲ್ಪ ಆಚೆ ಈಚೆ ಮಾಡ್ಕೋಬಹುದು ಅಲ್ವಾ?
ಹೌದು ಸರ್, ಹೌದು. ಮಾಡ್ಬೋದು ಸರ್, ಮಾಡ್ಬೋದು
ಎಸ್, ಅಡುಗೆ ಮನೆ ತೋರ್ಸೋಣ.
ಸರ್. ಈ ಅಡುಗೆ ಮನೆ ಬಂದ್ಬಿಟ್ಟು ನಿಮಗೆ 7 by 10 ಇದೆ ಸರ್.
ಹಾಂ, ಓಕೆ, 7 by 10 ಇದೆ.
ಹೌದು ಸರ್.
ಆರಾಮಾಗಿ ಸ್ಪೇಷಿಯಸ್ ಆಗಿದೆ, ಇಷ್ಟು ಸಾಕಾಗುತ್ತೆ ಅಲ್ವಾ?
ಸ್ಪೇಷಿಯಸ್ ಆಗಿದೆ ಸರ್. ಹೌದು ಸರ್, ಹೌದು. ವಿತ್ ಯುಟಿಲಿಟಿ ಇದೆ ಸರ್, ಒಂದು ಅಟ್ಯಾಚ್ ಯುಟಿಲಿಟಿ ಕೂಡ ಕೊಟ್ಟಿದ್ದೀವಿ ಅದ್ರ ಜೊತೆಗೆ. ಹೌದು.
ಓಕೆ ಓಕೆ ಸರ್, ಇದು ಒಂದು ರೂಮು, ಇನ್ನೊಂದು ರೂಮು.
ಹೌದು ಸರ್, ಇದು ಒಂದು ಇನ್ನೊಂದು ಮಾಸ್ಟರ್ ಬೆಡ್ರೂಮು.
ಓಕೆ okay,
ಇದಕ್ಕೂ ಅಟ್ಯಾಚ್ ಟಾಯ್ಲೆಟ್ ಕೊಟ್ಟಿದ್ದೀವಿ, with attach toilet with interiors ಕೊಟ್ಟಿದ್ದೀವಿ.
ಹಾಂ ಹಾಂ ಸರ್, ಇಲ್ಲಿ ಲೈಟ್ ಅವಶ್ಯಕತೆನೇ ಇಲ್ಲ ಸರ್ ಈ ಫ್ಲೋರ್ಗೆ.
ಹೌದು ಸರ್, ಹೌದು.
ಎಲ್ಲ ಕಡೆನೂ ಕಿಟಕಿಗಳು ತುಂಬ ಇದೆ.
ಹೌದು ಸರ್.
ಇಲ್ಲೊಂದು ಕಿಟಕಿ ಇದೆ, ಬಾಗಿಲ ಹತ್ರ ಇದೆ, ಎದುರುಗಡೆ ಒಂದಿದೆ, ಆ ಕಡೆ ಇದೆ, ಎಲ್ಲ ಕಡೆನೂ ಸ್ಪೇಷಿಯಸ್ ಆಗಿ ಕಿಟಕಿಗಳನ್ನ ಇಟ್ಟಿದ್ದೀರಾ.
ಹೌದು ಸರ್. ಹೌದು ಸರ್.
ಸೊ ಎಲ್ಲೂ ಕೂಡ ಒಂದು ಚೂರು ಜಾಗನ ಹಾಳು ಮಾಡಿರುವಂಥ ಉದಾಹರಣೆ ಇಲ್ಲ ಇಲ್ಲಿ.
ಹೌದು ಸರ್.
ಸರ್, ಇದಕ್ಕಿಂತ ಮೇಲೆ ಏನಿದೆ ಈಗ?
ಸರ್, ಮೇಲೆ ಇನ್ನೊಂದು ರೂಮು, ಒಂದು ಅಟ್ಯಾಚ್ ಟಾಯ್ಲೆಟ್ ಕೊಟ್ಟಿದ್ದೀವಿ ಸರ್.
ಓಕೆ,
ಅದು ಏನಕ್ಕೋಸ್ಕರ ಕೊಡ್ತೀವಿ ಅಂದ್ರೆ, ಆ ಮೂಲೆಯಲ್ಲಿ ನಾವು ಡೆಫಿನೆಟ್ ಆಗಿ ಒಂದು ರೂಮ್ ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ಟ್ಯಾಂಕ್ ಪರ್ಪಸ್ ಆಗ್ಬೋದು. ಸೊ ಅವಕ್ಕೆಲ್ಲ ಯುಟಿಲೈಸ್ ಆಗುತ್ತೆ.
ಹೌದು,
ಪ್ಲಸ್ ಅವರಿಗೆ ಟೆರೆಸ್ ಯುಟಿಲೈಸ್ ಮಾಡ್ಬೋದು ಸರ್, ಆ ರೂಮ್ ಇರೋರಿಗೆ. ಸೊ ಟೆರೆಸ್ ಫುಲ್ ನಿಮ್ಗೆ ಯುಟಿಲೈಸೇಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವ್ರೊಂದು ರೂಮ್ ಬೇಕು ಅಂತ ಮಾಡಿಸಿ.
ಹಾಂ ಹಾಂ, ಮೇಲೆ ಹೋಗಿ ಬರೋಣ.
ಹೋಗ್ಬೋದು ಸರ್, ಹೋಗ್ಬೋದು ಸರ್. ಇದು ಬಂದ್ಬಿಟ್ಟು ಬಾಲ್ಕನಿ ಇದೆ ಸರ್.
ಓಕೆ, ಇದು ಜಾರೋದಿಲ್ಲ ಅನ್ಸುತ್ತೆ ನೀರು ಬಿದ್ರೆ.
ಇದು ಬಂದ್ಬಿಟ್ಟು 16 by 16 ಇದೆ. Anti skid sir, anti skid.
ಹಾಂ, Okay,
So ಇದು ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ, ನಿಮಗೆ ವೆಟ್ ಏರಿಯಾ ಡ್ರೈ ಏರಿಯಾ ಅಂತೀವಲ್ಲ, ಸೊ ಇದು ವೆಟ್ ಏರಿಯಾ ಲೆಕ್ಕದಲ್ಲಿ ಬರುತ್ತೆ.
ಹ್ಞೂ, ಓಕೆ, ಹಾಂ ಹಾಂ ಹಾಂ,
ಯಾಕಂದ್ರೆ ಮಳೆ ಬಂದಾಗ ನಿಮ್ಗೆ ಇಲ್ಲಿ ನೀರು ಬೀಳುತ್ತೆ. ನೀರು ಬಿದ್ದಾಗ ಇದೇನಾದ್ರೂ ನಾವು ಆಂಟಿ ಸ್ಕಿಡ್ ಟೈಲ್ ಹಾಕಿಲ್ಲ ಅಂದ್ರೆ ಸೊ ಬೀಳೋ ಅವಶ್ಯಕತೆ ಜಾಸ್ತಿ ಇರುತ್ತೆ ಸರ್.
ಓಕೆ, ಕರೆಕ್ಟ್ ಕರೆಕ್ಟ್. ಇಲ್ಲೂ ಕೂಡ ಜಾರಬಾರದು ಅಂತ ಹೇಳಿ ಈ ಮಾರ್ಕನ್ನು ಕೊಟ್ಟಿದ್ದೀರಾ.
ಹಾ ಸರ್, ಹೌದು ಸರ್. ಇಲ್ಲಿ ಆ ಗ್ರಿಪ್ ಲೈನ್ಸ್ ಅಂತ ಕೊಟ್ಟಿದ್ದೀವಿ ಸರ್ ಗ್ರಾನೈಟ್ ಅಲ್ಲಿ.
ಎಸ್,
ಇನ್ನೂ ಒಂದು ಏನಂದ್ರೆ, ಈ ಗ್ರಾನೈಟ್ ಅಲ್ಲಿ ನಿಮ್ಗೆ ನಾವು ಪಾಲಿಶ್ ಗ್ರಾನೈಟ್ ಏನಕ್ಕೆ ಹೋಗಿದೀವಿ ಅಂದ್ರೆ, ನಿಮ್ಗೆ ಲಪೋತ್ರ ಹೋಗೋದ್ರಿಂದ ಮೈಂಟೆನೆನ್ಸ್ ಜಾಸ್ತಿ ಇದೆ ಸರ್.
ಹಾಂ ಹಾಂ,
ಈಗ ಲಪೋತ್ರ ಸ್ಟೆಪ್ಸ್ ನೀವು ಮೈಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಓಕೆ, ಹಾಂ ಹಾಂ,
ಯಾಕಂದ್ರೆ ಡಸ್ಟ್ ಆಗ್ಬೋದು, ಏನಾದ್ರು ಆಗ್ಬೋದು. ಎಕ್ಸ್ಟರ್ನಲ್ ಸ್ಟೇರ್ಕೇಸ್ ಅಲ್ಲಿ ನಿಮ್ಗೆ ಡಸ್ಟ್ ತುಂಬಾ ಕೂತ್ಕೊಂಡು ಅದು ತುಂಬಾ ಮೇಂಟೆನೆನ್ಸ್ ಇಶ್ಯೂ ಬರುತ್ತೆ.
ಓಕೆ, ಹಾಂ, ಓಕೆ ಓಕೆ ಸರ್, ಇಲ್ಲಿ ಹಂಚ್ ಹಾಕಿದ್ದ ಇದು ಯಾಕೆ ಹೀಟ್ ಆಗುತ್ತಂತನೂ ಹೇಗೆ?
ಸರ್. ಇದು out of the scope sir. ಇದು ಔಟ್ ಆಫ್ the scope ಇದ್ದಿರೋದ್ರಿಂದ ನಾನು ಇದು ಅಡಿಷನಲ್ ಆಗಿ ಮಾಡಿಸ್ಕೊಟ್ಟೆ ಸರ್ ಇದನ್ನ.
ಓಕೆ, ಹಾಂ, ಇದನ್ನ ಇದೊಂಥರ ಚೆನ್ನಾಗೈತಿ ಇದು, ಎಷ್ಟು ಚೆನ್ನಾಗಿದೆ ಡಿಸೈನ್.
ಹೌದು ಸರ್. ಹೌದು ಸರ್. ಇದನ್ನ ಯಾಕಂದ್ರೆ ಹಾ ಸರ್, ಇನ್ನೊಂದೇನಂದ್ರೆ ಇವಾಗ ನಾವು ವರ್ಕ್ ಮಾಡೋದು ಸ್ಲ್ಯಾಬ್ ಏರಿಯಾ ಮೇಲೆ.
ಹಂಚಿದೆ ಅಡಿಗಡೆ ಮೇಲ್ಗಡೆ ಮಂಗಳೂರು ಹಂಚಿದೆ. ಹಾಂ,
ಸ್ಲ್ಯಾಬ್ ಏರಿಯಾ ಮೇಲೆ ಕಾಸ್ಟಿಂಗ್ ನಾವು ಚಾರ್ಜ್ ಮಾಡ್ತೀವಿ.
ಹೌದು, ಓಕೆ,
ಈಗ ಅವ್ರ ಕಾಸ್ಟಿಂಗ್ ಇಲ್ದಿರೋದ್ರಿಂದ ಇದನ್ನ ನಾವು ಕಾಸ್ಟಿಂಗ್ ಉಳಿಸ್ಕೊಳ್ಳೋಕ್ಕೋಸ್ಕರ ಇಲ್ಲೇ ಅವ್ರಿಗೆ ಸಮಥಿಂಗ್ ಲೈಕ್ ನಾನು ಒಂದು 70-80 ತೌಸಂಡ್ ರುಪೀಸ್ ಉಳಿಸ್ಕೊಟ್ಟಿದ್ದೀನಿ ಸರ್ ಇಲ್ಲಿ.
ಇಲ್ಲಿ. ಓಹೋ, ಎಸ್ ಎಸ್, ಹಾಂ ಹಾಂ ಹಾಂ, ನೋಡಿ ಎಷ್ಟೊಂದು ಉಳಿತಾಯ ಆಯಿತು.
ಹಾಂ ಸರ್.
ಸೊ ಇಲ್ಲೊಂದು ಸಿಂಗಲ್ BHK ಇದೆ. ಬಹುಶಃ ಯಾರಾದ್ರೂ ಗೆಸ್ಟ್ ಬಂದರೆ ಪಾರ್ಟಿ ಮಾಡೋದಿದ್ರೆ ಅಥವಾ ಯಾರಾದರೂ ಬ್ಯಾಚುಲರ್ಸಿಗೆ ಕೊಡೋದಾದ್ರೂ ಕೂಡ ಇದು ಹೆಲ್ಪ್ಫುಲ್ ಆಗುತ್ತೆ.
ಹೌದು ಸರ್, ಹೌದು ಸರ್. ಹೌದು, ಮಾಡ್ಬೋದು ಸರ್. ಹೌದು ಸರ್.
ನೋಡಿ, ಒಂದು ಸಿಂಗಲ್ ರೂಮ್ ಇದೆ.
ಹೌದು ಸರ್. ಇನ್ನು ಕ್ಲೀನಿಂಗ್ ಆಗಬೇಕಿತ್ತು. ಸೊ ವರ್ಕ್ ನಡೀತಾ ಇರೋದ್ರಿಂದ ಮೇಂಟೆನೆನ್ಸ್ ಅಲ್ಲಿ ಇದೆ.
ಎಸ್ ಎಸ್ ಎಸ್, ಹ್ಞೂ ಹ್ಞೂ,
ಅದು ಒಂದು ಬೇ ವಿಂಡೋ ಕೂಡ ಕೊಟ್ಟಿದ್ದೀವಿ ನೋಡಿ ಸರ್. ಅದೊಂದು ಬೇ ವಿಂಡೋ ಕೊಟ್ಟಿದ್ದೀವಿ, ಅಲ್ಲಿ ಕೂತ್ಕೊಂಡು ಬೇಕಾದ್ರೆ ವರ್ಕ್ ಮಾಡೋದಕ್ಕೆ ಒಂದು ಬೇ ವಿಂಡೋ ಕೂಡ ಮಾಡಿದ್ದೀವಿ.
ಓಕೆ. ಓ, ಕೂತ್ಕೊಳ್ಳೋಕ್ಕೂ ಅವಕಾಶ ಇದೆ. ಹಾಂ ಹಾಂ ಹಾಂ, ಎಷ್ಟು ಚೆನ್ನಾಗಿದೆ ಸರ್ ಅದು.
ಹಾಂ,
ಆ್ಯಕ್ಚುಲಿ ಚೆನ್ನಾಗಾಗುತ್ತೆ ಸರ್. ಎಕ್ಸ್ಟ್ರಾ ಚೇರ್ ಬೇಕು, ಸೋಫಾ ಹಾಕಬೇಕು, ಆ ಥರ ಏನೂ ಇರೋದಿಲ್ಲ.
ಹೌದು ಸರ್. ಹೌದು ಸರ್.
ತುಂಬ ಚೆನ್ನಾಗಿದೆ ಸರ್.
ಹೌದು.
ಓವರ್ ಆಲ್ ಇಷ್ಟೆಲ್ಲ ಮಾಡಿದಿರಲ್ಲ, ಎಷ್ಟು ಸಮಯ ತಗೊಂಡ್ರಿ ಸರ್, ಎಷ್ಟು ಟೈಮ್ ಹಿಡೀತು ಅಂತ?
ಹೌದು ಸರ್ ನನಗೆ 1 ಮಂತ್ ಸರಿ ಇಲ್ಲ, 1 ಇಯರ್ ಹಿಡೀತು ಸರ್. ನನಗೆ 1 ಇಯರ್ ಹಿಡೀತು sir.
1 ಇಯರ್ ಹಿಡೀತು. ಈಗ ನಾರ್ಮಲಿ ಪ್ಯಾಕೇಜ್ಗಳಿದ್ರೆ ನೀವು ಎಷ್ಟು ಟೈಮಲ್ಲಿ ಮುಗಿಸ್ಕೊಡ್ತೀವಿ ಅಂತ ಹೇಳಿ?
Sir depends upon floors, depend upon slab area ಹೋಗುತ್ತೆ ಸರ್ ಅದು.
okay. ಹಾಂ ಹಾಂ.
ಸೊ ಇವಾಗ ನಿಮ್ಮ ಸೈಟ್ 40-60 ಇತ್ತು, ಅದಕ್ಕೆ ಅಂತ ಒಂದು ಸ್ವಲ್ಪ ಒಂದು 2-3 ತಿಂಗಳು ಜಾಸ್ತಿ ಬೇಕಾಗುತ್ತೆ.
ಹ್ಞೂ. ಓಕೆ ಓಕೆ.
ಸೊ ನಿಮ್ಮ ಸೈಟ್ ಚಿಕ್ಕದಿತ್ತು, ಸೊ ಅದಕ್ಕೆ ಒಂದು 2 ಮಂತ್ಸ್ ಕಮ್ಮಿ ಹೇಳ್ಬೋದು, ಮಾಡ್ಕೊಡ್ಬೋದು.
ಹಾಂ.
ಸೊ ಈ ಥರ ವೇರಿ ಆಗುತ್ತೆ.
ಓಕೆ, very ಆಗುತ್ತೆ.
So duration of the project vary ಆಗುತ್ತೆ.
ಹಾಂ ಹಾಂ.
ಸೊ ಆ ಥರ ನಾವು ಕಂಪ್ಲೀಟ್ ಮಾಡ್ಕೊಡ್ತೀವಿ ಸರ್. ಹಾಂ ಸರ್.
ಓಕೆ, ಖಂಡಿತ ಸರ್.
ಅದ್ರ ಜೊತೆಗೆ ನಾವು ಇಂಟೀರಿಯರ್ ಏನಾದರೂ ನಮಗೆ ಕೊಟ್ಟರು ಕೂಡ ಮಾಡಿಸ್ಕೊಡ್ತೀವಿ, ಇಲ್ಲ ಅಂದ್ರೂ ಅವ್ರು ಬೇರೆ ಯಾರಿಗಾದ್ರು ಕೊಟ್ಟು ನಾವು ಮಾಡಿಸ್ತೀವಿ ಅಂದ್ರೂ ಕೂಡ ನಮ್ಗೆ ಏನು ತೊಂದರೆ ಇಲ್ಲ ಸರ್, ಅವ್ರು ಮಾಡ್ಕೊಳ್ಬೋದು.
ನನ್ನ ಹಾಂ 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 ಹಾಂ.
ಬೇಕಾದ್ರೆ ಅದಕ್ಕೆ ನಾವು ಏನು ಸಪೋರ್ಟ್ ಮಾಡಬೇಕು ಅದೆಲ್ಲ ನಾವು ಮಾಡ್ಕೊಡ್ತೀವಿ.
ಖಂಡಿತ ಆ ಥರದ್ದು ಏನೇ ಸಪೋರ್ಟ್ ಬೇಕಿದ್ರು ನೀವು.
ಇಂಟೀರಿಯರ್ಸ್ಗೆ ಏನೇನು ಸಪೋರ್ಟ್ ಬೇಕಿದ್ರು ಕೂಡ ನಾವು ಮಾಡಿಸ್ಕೊಡ್ತೀವಿ.
Okay, super. ನಿಮ್ಮ ಪ್ಯಾಕೇಜ್ಗಳ ಬಗ್ಗೆ ಹೇಳಿದ್ರಿ.
ಹಾಂ ಸರ್.
ಆಮೇಲೆ ಕೆಲವೊಬ್ರಿಗಿರುತ್ತೆ ಅಮೌಂಟನ್ನು ನಾವು ಹೆಂಗೆ ಕೊಡಬೇಕು ಅನ್ನೋದು ಇರುತ್ತೆ.
ಹೌದು ಸರ್.
ಆಮೇಲೆ ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ ಅನ್ನುವಂಥ ಒಂದು ಮಾಹಿತಿ ಕೂಡ ಬೇಕಾಗುತ್ತೆ.
ಸರ್ ನಮ್ಮ ಆಫೀಸ್ ಬಂದ್ಬಿಟ್ಟು ನಿಮಗೆ Kasturi Nagar outer ring ರೋಡಲ್ಲಿ ಇದೆ ಸರ್.
ಹಾಂ. ಓಕೆ,
ಸೊ ಆ ಅಡ್ರೆಸ್ ಬೇಕಾದ್ರೆ ನಿಮಗೆ ನಾನು ವೀಕ್ಷಕರಿಗೆ ತೋರಿಸ್ ಡಿಸ್ಕ್ರಿಪ್ಷನ್.
ನಾನು ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಲೊಕೇಶನ್ ಕೂಡ ಕಳಿಸಿ.
ಹೌದು ಸರ್, ಹೌದು sir, sure sir,
ಅಲ್ಲಿಗೂ ಯಾರಾದರೂ ಬಂದು ಮಾತಾಡೋದಿದ್ರು ಕೂಡ ನಿಮ್ಮನ್ನು ಭೇಟಿ ಆಗ್ಬೋದು. ಸರ್, ಈಗ ಪ್ಯಾಕೇಜಲ್ಲಿ ಈಗ ಒಂದು ಸರ್ಟೆನ್ ಒಂದು 50 ಲಕ್ಷ ಆಯಿತು ಅಂತಿದ್ರೆ ಅಮೌಂಟ್ ಹೆಂಗೆ ಕೊಡ್ಬೇಕು ನಿಮಗೆ?
definitely sir. ಹೌದು ಸರ್, 50 ಲಕ್ಷನ ನಾವೇನು ಮಾಡ್ತೀವಿ, 12 to 15 ಸ್ಟೇಜಸಲ್ಲಿ ಡಿವೈಡ್ ಮಾಡ್ತೀನಿ ಸರ್.
ಹಾಂ. ಓಕೆ ಓಕೆ ಓಕೆ.
50 lakhs ಒಂದು ಬಜೆಟ್ ಬಂತು ಒಂದು ಪ್ರಾಜೆಕ್ಟ್ ಅಂದಮೇಲೆ ಅಡ್ವಾನ್ಸ್ಗೆ ಒಂದು 10 to 12%, ಆ ಥರ ಪ್ಲಿಂತಿಗೆ ಒಂದು 10%, ಆ ಥರ ಒಂದು stage by stage, stage by ಸ್ಟೇಜ್ಗೆ ನಾವು ತಗೊಂಡು ಬರ್ತೀವಿ ಸರ್ ಅಡ್ವಾನ್ಸ್ನ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಸೊ ಅದು ವಿತ್ ವೈಟ್ ಆ್ಯಂಡ್ ವೈಟಲ್ಲೇ ಇರುತ್ತೆ ಸರ್. ವೈಟ್ ಆ್ಯಂಡ್ ವೈಟ್ ಅಂದರೆ ಯಾವ ಥರ ಅಂದರೆ ನಿಮಗೆ ಅಲ್ಲಿಗೆ ಅಲ್ಲಿಗೆ ರಿಸಿಪ್ಟ್ ಕೊಟ್ಟು ಅಲ್ಲಿಗೆ ಅಲ್ಲಿಗೆ ಕ್ಲಿಯರ್ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ. Okay, super sir.
ಅಕೌಂಟೆನ್ಸಿಯಲ್ಲಿ ಕೂಡ ತುಂಬ ಇಂಪಾರ್ಟೆಂಟ್ ಸರ್. ಈ ಮನೆ ಆಗಲಿ ಕೊನೆಗೆ ಬರೋದು ಮನೆಯಲ್ಲಿ.
ಹ್ಞೂ ಹ್ಞೂ.
ಸೊ ಆ ಮನೆ ಅನ್ನೋದು ತುಂಬ ಕರೆಕ್ಟಾಗಿ ನಾವು ಹ್ಯಾಂಡಲ್ ಮಾಡಬೇಕಾಗತ್ತೆ ಸರ್.
ಹೌದು. ಎಸ್ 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 ಎಸ್, ಖಂಡಿತ
ರಿಲೇಷನ್ಶಿಪ್ ಉಳಿಯೋದಕ್ಕೋಸ್ಕರ ತುಂಬ ಇಂಪಾರ್ಟೆಂಟ್ ಮನಿ ಆಗುತ್ತೆ ಸರ್.
ಹೌದು. ನಾನು ಹೇಳಿದೆ ಪ್ರಾರಂಭದಲ್ಲಿ, ಒಂದು ಕನಸಿನ ಮನೆಯನ್ನು ಕಟ್ಟಬೇಕು ಅಂತ ಹೇಳಿದ್ರೆ ಸುಮಾರು ಕನಸುಗಳು ಇರುತ್ತೆ.
ಹೌದು ಸರ್,
ಸೊ ಅದರಲ್ಲಿ ಒಂದಿಷ್ಟು ಪ್ಲಾನಿಂಗ್ಗಳಾದರೆ ದುಡ್ಡನ್ನು ಕೂಡಿಡೋದು ಕೂಡ ಒಂದು ಇನ್ನೊಂದಾಗಿರುತ್ತೆ.
ಹೌದು
ಆಮೇಲೆ ಮನೆ ಅಂತ ಹೇಳಿದ್ರೆ ಅದು ಒನ್ ಟೈಮ್ ಮಾಡೋದಲ್ವಾ, ಅದನ್ನು ನೀಟಾಗಿ ಮಾಡಬೇಕು.
ಹೌದು ಸರ್,
ನಮಗೆ ಒಳ್ಳೆಯ ಮನೆ ಕಟ್ಟುವವರು ಸಿಕ್ಕಿದಾಗ ಮಾತ್ರ ನಮ್ಮ ಕನಸಿನ ಮನೆ ನಿರ್ಮಾಣ ಆಗೋಕೆ ಸಾಧ್ಯ ಸರ್.
ಹೌದು ಸರ್,
ಆ ಕೆಲಸವನ್ನು ನೀವು Bengaluru ಲ್ಲಿ ಮಾಡ್ತಾ ಇದ್ದೀರಾ.
ಹೌದು ಸರ್.
Bengaluru ಬಿಟ್ಟು ಬೇರೆ ಕಡೆನೂ ಎಲ್ಲ ಕಡೆ ಮಾಡ್ತಿದ್ದೀರಲ್ಲ?
ಸರ್ ಬೇರೆ ಕಡೆ ಕೂಡ Bengaluru ರೂರಲ್ ಎಲ್ಲ ಮಾಡ್ಕೊಡ್ತೀವಿ sir.
Okay okay, rural ಇದೆ.
Bengaluru rural like Devanahalli ಆಗ್ಬೋದು, ದೊಡ್ಡಬಳ್ಳಾಪುರ ಆಗ್ಬೋದು, ಹೊಸಕೋಟೆ ಆಗ್ಬೋದು, ಮೈಸೂರು ಕೂಡ ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ. ಮೈಸೂರು. ಓಕೆ ಓಕೆ, ಸೂಪರ್.
ಮೈಸೂರು ಕೂಡ ಮಾಡ್ಕೊಡ್ತೀವಿ sir.
ಯಾರೇ ಎಲ್ಲಿಯವರೇ ನಿಮಗೆ ಒಂದು ಮನೆ ಕಟ್ಟಬೇಕು ಅಂತಿದ್ರೆ ಸರನ್ನು ಕಾಂಟ್ಯಾಕ್ಟ್ ಮಾಡಿ. ಇವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಇರುತ್ತೆ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಈ ಮನೆಯ ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ರಿ. ಸೊ Heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದ sir.
Thank you sir, thank you, thank you sir, thank you.
Thank you, thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಸುಮಾರು ಜನರಿಗೆ ಇಷ್ಟ ಆಗಿರುತ್ತೆ ಈ ಮನೆ ಅಂತ ಅನ್ಕೊಂತೀನಿ. ಯಾಕಂದರೆ 75 ಲ್ಯಾಕಲ್ಲಿ ಈ ಮನೆಯನ್ನು ಇವರು ಓನರ್ಗೆ ಕಟ್ಟಿ ಕೊಟ್ಟಿದ್ದಾರೆ. ಸುಮಾರು ಜನ ಬೇರೆಯವರಾಗಿದ್ದರೆ ಅದು ಇನ್ನೂ ಜಾಸ್ತಿ ಚಾರ್ಜಸನ್ನು ಮಾಡ್ಬೋದಿತ್ತೇನೋ ಗೊತ್ತಿಲ್ಲ. ಆದರೆ ಒಬ್ಬರು ಒಳ್ಳೆಯ ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟಲ್ಲಿರೋರು ನಮಗೆ ಸಿಕ್ಕಿದಾಗ ಇಂತಹ ಮನೆಗಳೆಲ್ಲ ಆಗೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tuned Heggadde studio.